AKASHVANI DHARWAD. ಕಾರ್ಯಕ್ರಮ ಸಾಹಿತ್ಯ ಸೌರಭ. ಕೇಳುಗರೆ, ಇಂದಿನ ಸಾಹಿತ್ಯ ಸೌರಭ ಕಾರ್ಯಕ್ರಮದಲ್ಲಿ ಹಾವೇರಿ ವಿಶ್ವವಿದ್ಯಾಲಯದ ಕುಲಸಚಿವರು ಮೌಲ್ಯಮಾಪನ ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿ ಅವರೊಂದಿಗೆ ಮಾತುಕತೆ ಕೇಳುತ್ತೀರಿ. ಕಾರ್ಯಕ್ರಮ ನಡೆಸಿಕೊಡುತ್ತಾರೆ ಶರಣಬಸವ ಚೋಳಿನ್.
ಸಾಹಿತ್ಯ ಸೌರಭ ಕಾರ್ಯಕ್ರಮದ ಕೇಳುಗರಿಗೆ ಸ್ವಾಗತ, ಸುಸ್ವಾಗತ. ಸಾಹಿತ್ಯ ಅನ್ನೋದು ಒಂದು ಬೆಳಕಿದ್ದಂಗೆ. ಸಾಹಿತ್ಯದ ಒಂದು ಪರಿಚಯ ನಮಗಿದ್ದಾಗ ಖಂಡಿತವಾಗಿ ನಮ್ಮ ಜೀವನದ ಆಗುಹೋಗುಗಳ ಬಗ್ಗೆ ನಮ್ಮನ್ನು ನಾವು ಆತ್ಮಾವಲೋಕನ ಮಾಡ್ಕೊಳ್ಳೋಕ್ಕೆ, ವಿಮರ್ಶೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ವಿಶೇಷವಾಗಿ ನಮ್ಮ ಭಾಷೆಯ ಮೇಲೆ ನಮಗೆ ಹಿಡಿತಾ ಇರಬೇಕು. ಕನ್ನಡ ಭಾಷೆ ನಮ್ಮ ಮಾತೃಭಾಷೆ. ನಮ್ಮ ಮಾತೃಭಾಷೆಯೊಳಗೆ ನಮಗೊಂದು ಅಧಿಕಾರ ಇರಬೇಕು. ಅಧಿಕಾರಯುತವಾದ ಒಂದು ಜ್ಞಾನ, ಮಾಹಿತಿ ಇದ್ದಾಗ ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಾವು ಕನ್ನಡವನ್ನು ನಿರ್ಲಕ್ಷ್ಯ ಮಾಡಿದರೆ, ನಮ್ಮ ಮಾತೃಭಾಷೆಯನ್ನು ನಿರ್ಲಕ್ಷ್ಯ ಮಾಡಿದರೆ ನಮ್ಮ ಬೆಳವಣಿಗೆ ಓಗ ಕುಂಠಿತ ಆಗ್ತದೆ. ಬೇರೆ ಭಾಷೆಯಲ್ಲಿ ನಾವು ಎಷ್ಟೇ ಪಾಂಡಿತ್ಯವನ್ನು ಪಡೆದರೂ ಕೂಡ ನಮ್ಮ ಮಾತೃಭಾಷೆ, ನಮ್ಮ ಮನೆ ಭಾಷೆ, ಅಲ್ಲಿರುವಂತಹ ಒಂದು ಸೊಗಸು, ಅಲ್ಲಿರುವಂತಹ ಒಂದು ಅತ್ಯುತ್ತಮವಾದುದನ್ನು ನಾವು ಗ್ರಹಿಸದೆ ಹೋದರೆ ನಾವು ಬಹಳ ದೊಡ್ಡ ಹಾನಿಯನ್ನು ಅನುಭವಿಸಬೇಕಾಗುತ್ತೆ ಸಾಹಿತ್ಯಿಕವಾಗಿ. ಈ ಒಂದು ಪೀಠಿಕೆಯೊಂದಿಗೆ ಇವತ್ತು ನಮ್ಮ ಜೊತೆಗೆ ಇವತ್ತು ಸಾಹಿತ್ಯ ಸೌರಭ, ಅದರ ಸಾಹಿತ್ಯ ಅನ್ನೋದು ಒಂದು ಸೌರಭವಾಗಿ ಒಂದು ನಮಗೆಲ್ಲ ಗೋಚರ ಆಗಬೇಕು ಅನ್ನೋ ನಿಟ್ಟಿನೊಳಗೆ ನಮಗೆ ಕಾಣ್ತಾ ಇರುವಂಥ ಯಶಸ್ವಿ ವ್ಯಕ್ತಿ ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿಯವರು.
ಪುಟ್ಟಿಯವರು.
ಅವರು ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿಯವರು, ಅವರ ಮೂಲ ತವ್ರ ಮನೆ ಹೆಸರು ಡಾಕ್ಟರ್ ವಿಜಯಲಕ್ಷ್ಮಿ ತಿರ್ಲಾಪುರವರು. ಡಾಕ್ಟರ್ ವಿಜಯಲಕ್ಷ್ಮಿ ತಿರ್ಲಾಪುರವರು ಹಾವೇರಿ ವಿಶ್ವವಿದ್ಯಾಲಯದ ಕುಲಸಚಿವರು, ಮೌಲ್ಯಮಾಪನ ಹಾವೇರಿ ವಿಶ್ವವಿದ್ಯಾಲಯದೊಳಗೆ ಪ್ರತಿಷ್ಠಿತ ಸ್ಥಾನದೊಳಗಿದ್ದಾರೆ. ಒಂದು ಹೊಸ ವಿಶ್ವವಿದ್ಯಾಲಯದ ಒಂದು ಆರಂಭವನ್ನು ಅವರು ಮಾಡಿದ್ದಾರೆ. ಹೊಸ ವಿಶ್ವವಿದ್ಯಾಲಯದ ಒಂದು ಚುಕ್ಕಾಣಿಯನ್ನ ಮತ್ತು ಮೌಲ್ಯಮಾಪನ ಅನ್ನೋದೇನಿದೆಲ್ಲ, ವಿದ್ಯಾರ್ಥಿಗಳ ಒಂದು ಮೌಲ್ಯಮಾಪನ ಖಂಡಿತವಾಗಿ ಕೂಡ ಅವರಿಗೆ ಒಂದು ಪದವಿಯನ್ನು ನೀಡಬೇಕು, ನೀಡಬಾರ್ದು, ಆ ಒಂದು ಅರ್ಹತೆಯನ್ನು ನಾವು ನಿರ್ಧರಿಸುವ ನಿಟ್ಟಿನೊಳಗೆ ಬಹಳ ಪ್ರಮುಖವಾದ ಘಟ್ಟ ಅದು. ಅಂಥ ಒಂದು ಆಡಳಿತಾತ್ಮಕ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿಯವರು ಮೂಲತಃ ಇಂಗ್ಲಿಷ್ ಪ್ರಾಧ್ಯಾಪಕರು, ಸಾಕಷ್ಟು ವಿಸ್ತೃತವಾದ ಅನುಭವಗಳನ್ನು, 30 ವರ್ಷಕ್ಕಿಂತಲೂ ದೀರ್ಘವಾದ ಅನುಭವವನ್ನು ಹೊಂದಿದಂಥವರು. ಹಾಗೆಯೇ ಕನ್ನಡ ಸಾಹಿತ್ಯದಲ್ಲಿ ವಿಶೇಷವಾಗಿ ವಚನ ಸಾಹಿತ್ಯದ ಕುರಿತಂತೆ ಅವರು ಒಲವು ಬಹಳ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಇಂಗ್ಲಿಷ್ ಪ್ರೊಫೆಸರ್ ಆದರೂ ಕೂಡ ಕನ್ನಡ ಸಾಹಿತ್ಯದೊಳಗೆ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿದ್ದಾರೆ. ತಮ್ಮ ಕೃತಿಗಳ ಮೂಲಕ, ತಮ್ಮ ಕವನ ಸಂಕಲನಗಳ ಮೂಲಕ ಮತ್ತು ತಮ್ಮ ಬೇರೆ ಬೇರೆ ಒಂದು ಸಂಪಾದನೆಗಳ ಮೂಲಕ ಅವರು ಹೆಸರು ಮಾಡಿದ್ದಾರೆ. ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿಯವರನ್ನ, ಡಾಕ್ಟರ್ ವಿಜಯಲಕ್ಷ್ಮಿ ತಿರ್ಲಾಪುರವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೆ. ನಮಸ್ಕಾರ ಡಾಕ್ಟರ್ ವಿಜಯಲಕ್ಷ್ಮಿ ಅವರೇ.
ನಮಸ್ತೆ ಸರ್.
ಆಕಾಶವಾಣಿಗೆ ಒಂದು ಹಾವೇರಿ ವಿಶ್ವವಿದ್ಯಾಲಯದ ಕುಲಸಚಿವರು ಮೌಲ್ಯಮಾಪನವನ್ನು ಸ್ವಾಗತ ಮಾಡಲಿಕ್ಕೆ ನಮ್ಗೆ ಬಹಳ ಸಂತೋಷ.
ನನಗೂ ಕೂಡ ಅಷ್ಟೇ ಸಂತೋಷ ಆಗ್ತಾ ಇದೆ ಸರ್. ಬಹಳ ದಿನಗಳ ನಂತರ ನಾನು ಧಾರವಾಡದ ಆಕಾಶವಾಣಿಗೆ ಬರ್ತಾ ಇದ್ದೀನಿ. ನನಗೂ ಕೂಡ ಅಷ್ಟೇ ಖುಷಿ ಆಗ್ತಾ ಇದೆ ಸರ್ ತಮ್ಮೊಂದಿಗೆ ಇವತ್ತು.
ವಿಶ್ವವಿದ್ಯಾಲಯದ ಪ್ರೊಫೆಸರ್ ತಾವು, ವಿಶ್ವವಿದ್ಯಾಲಯದೊಳಗೆ ತಾವು ಮೌಲ್ಯಮಾಪನದ ಕುಲಸಚಿವರಾಗಿ ಚುಕ್ಕಾಣಿ ಹಿಡಿದಿರಿ.
ಹೌದು ಸರ್. ಹೌದು ಸರ್.
ಸಾಹಿತ್ಯದೊಳಗೂ ಕೂಡ ತಮ್ಮ ಒಂದು ಸಾಕಷ್ಟು ಉತ್ತಮವಾದ ಸಾಧನೆ ಇದೆ. ಒಂದು ಸಾಹಿತ್ಯ ಅನ್ನೋದೇನಿದೆಲ್ಲ ಉನ್ನತ ಶಿಕ್ಷಣ ತೆಗೆದುಕೊಳ್ಳೋ ನಿಟ್ಟಿನೊಳಗೆ ನಮ್ಮ ಮಾತೃಭಾಷೆ ಹೇಗೆ ನಮಗೆ ಒಂದು ಸಹಕಾರಿಯಾಗಿ ನಿಲ್ತದ, ಮಾತೃಭಾಷೆಯ ಮೇಲೆ ಅಭಿಮಾನ ಪ್ರೀತಿ ಇತ್ತಂದ್ರೆ ಉನ್ನತ ಶಿಕ್ಷಣದೊಳಗೆ ನಮಗೆ ನಿರರ್ಗಳವಾಗಿ ನಾವು ಮುಂದುವರಲಿಕ್ಕೆ ಅವಕಾಶ ಆಗ್ತದೆ ಅನ್ನೋ ಒಂದು ಅಭಿಪ್ರಾಯ ಸಾಕಷ್ಟು ಉನ್ನತ ವಲಯಗಳಲ್ಲಿ ತಮ್ಮಂಥ ಪ್ರಾಧ್ಯಾಪಕರು ಎಲ್ಲ ಹೇಳ್ತಾರೆ.
Yes sir.
ತಾವು ಏನು ಹೇಳ್ತೀರಿ ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿಯವರೇ?
ಸರ್, ಖಂಡಿತ ಈ ಮಾತೃಭಾಷೆ ಎನ್ನುವಂಥದ್ದು sir, it is foundation for all other languages ಅಂತ ನಾನು ಅನ್ಕೊಳ್ತೀನಿ. ಮೊದಲೇದಾಗಿ ನೀವು ನಿಮ್ಮ ಮಾತೃಭಾಷೆ ಒಳಗೆ ನೀವು ಪರಿಪೂರ್ಣರಾಗಿದ್ರಿ ಅಂತಂದ್ರೆ, ಪರ್ಫೆಕ್ಟ್ ಆಗಿದ್ರಿ ಅಂತಂದ್ರೆ ಖಂಡಿತವಾಗಿಯೂ ಬೇರೆ ಬೇರೆ ಭಾಷೆಗಳನ್ನ ಕಲೀಲಿಕ್ಕೆ, ಬೇರೆ ಭಾಷೆಯ ಜ್ಞಾನವನ್ನು ಹೊಂದಲಿಕ್ಕೆ ಈ ಮಾತೃಭಾಷೆ ನಮ್ಮ ಖಂಡಿತವಾಗಿಯೂ ನಮಗೆ ಸಹಕಾರಿ ಆಗುತ್ತೆ ಅನ್ನುವಂಥದ್ದು ನಾನೇ ಅದಕ್ಕೆ ಉದಾಹರಣೆ ಇದ್ದೇನೆ. ಉದಾಹರಣೆ ಹೇಳಬೇಕು ಅಂತಂದ್ರೆ SSLC ವರೆಗೆ ನಾನು Kannada medium sir, Kannada medium SSLC ವರೆಗೆ ಓದ್ತೀನಿ. ಸೊ ಹಾಗಾಗಿ ನನಗೆ 10ನೇ ಕ್ಲಾಸಿನವರೆಗೆ ಕನ್ನಡ ಭಾಷೆಯ, ಕನ್ನಡ ಸಾಹಿತ್ಯದ ಒಂದು ಒಳ್ಳೆಯ ಒಂದು ಫೌಂಡೇಶನ್ ನನಗೆ ಬೀಳುತ್ತೆ. ತದನಂತರ ನಾನು ಕರ್ನಾಟಕ ಕಾಲೇಜು, ಕರ್ನಾಟಕ ಯೂನಿವರ್ಸಿಟಿ ಒಳಗೆ ಇಂಗ್ಲಿಷನ್ನ ಪ್ರಮುಖ ವಿಷಯವನ್ನಾಗಿಟ್ಕೊಂಡು ಇಂಗ್ಲಿಷಿನ ಜ್ಞಾನವನ್ನು ಕೂಡ ಪಡ್ಕೊಳ್ತೀನಿ. ಹಾಗಾಗಿ ನನಗನ್ಸೋ ಮಟ್ಟಿಗೆ ನಿಮಗೆ ಪ್ರಬಲವಾದಂತಹ ಒಂದು ಸ್ಟ್ರಾಂಗ್ ಆದಂತಹ ಮಾತೃಭಾಷೆಯ ಫೌಂಡೇಶನ್ ಇತ್ತಪ್ಪ ಅಂತಂದ್ರೆ ಅದು ಬೇರೆ ಬೇರೆ ಭಾಷೆಗಳನ್ನ ಸರಾಗವಾಗಿ ನೀವು welcome ಮಾಡ್ಕೋಬಹುದು, ಸ್ವಾಗತಿಸಬಹುದು, ಹಾಗೇನೆ ಅದನ್ನ ನೀವು ಪರಿಭಾವಿಸಬಹುದು ಅಂತ ಅನ್ನುವಂಥದ್ದಕ್ಕೆ ನಾನೇ ಉದಾಹರಣೆ ಸರ್ ಇವಾಗ.
ಬಹಳ ಸಂತೋಷ doctor Vijayalakshmi ಅವರೇ.
Yes sir, yes sir,
ಈಗ ನೋಡ್ರಿ, ಕನ್ನಡ ಸಾಹಿತ್ಯದ ಒಂದು ಶ್ರೀಮಂತ ಒಂದು ಪರಂಪರೆ ಇದೆ ಅಲ್ಲ, ಅದು ಖಂಡಿತವಾಗಿ ಕೂಡ ನಮಗೆ ರೋಮಾಂಚನ.
yes sir,
ಹಳೆಗನ್ನಡದಿಂದ ಹಿಡ್ಕೊಂಡು ನುಡಿಗನ್ನಡ, ನವೋದಯ, ನವ್ಯ, ನವ್ಯೋತ್ತರ ಅಂತ ಹೇಳಿ ನಾವು ಇಷ್ಟು ಅಂದರೆ ಬಹಳ ವಿಸ್ತೃತವಾಗಿ ಕನ್ನಡ ಭಾಷಾ ಅಭಿವೃದ್ಧಿ ಬೆಳವಣಿಗೆ ಆಗ್ತಾ ಬಂದಿದೆ.
yes sir, ಹೌದ್ರಿ ಸರ್,
ಆದರೂ ಕೂಡ ಇವತ್ತು ಕನ್ನಡಿಗರು ಮಾತೃಭಾಷೆಯನ್ನು ಉಪಯೋಗ ಮಾಡೋ ಇದರಲ್ಲಿ ಸೋಲ್ತಾ ಇದ್ವಿ ನಾವು.
Correct sir,
ಈ ಒಂದು ಕನ್ನಡ ಭಾಷೆಯ ಶ್ರೀಮಂತಿಕೆಯನ್ನು ಅರ್ಥ ಮಾಡ್ಕೊಂಡ್ರೆ ಬಹುಶಃ ಹಿಂಗಾಗಲ್ಲ.
ಹೌದ್ರಿ ಸರ್.
ಅದಕ್ಕೆ ಕನ್ನಡ ಭಾಷೆ ಶ್ರೀಮಂತಿಕೆಯನ್ನು ನಮ್ಮ ಜನಮಾನಸದೊಳಗೆ ನಾವು ಬಿತ್ತಬೇಕು ಅಂತಂದರೆ ಈ ಒಂದು ಸಾಹಿತ್ಯದ ರಚನೆ ಆಗಿರ್ಬೋದು, ಸಾಹಿತ್ಯದ ಒಂದು ಸಂಘಟನೆ ಆಗಿರ್ಬೋದು, ಸಂಪಾದನೆ ಆಗಿರ್ಬೋದು, ಅದರ ಕೆಲಸ ಬಹಳ ಆಗ್ಬೋದು. ತಾವು ಎಲ್ಲ ಕೆಲಸ ಮಾಡಿದ್ದೀರಿ. ತಾವು ಯಾವ ಒಂದು ನಿಟ್ಟಿನೊಳಗೆ ತುಂಬ ಒಂದು ವಿಸ್ತೃತವಾಗಿ ಕೆಲಸ ಮಾಡಿದ್ದೀರಿ. ತಮಗೂ ಒಂದು, ಯಾಕಂದ್ರೆ ಮಹಿಳಾ ಅಸ್ಮಿತೆಯಾಗಿ ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿಯವರು ನಮಗೆ ಗೋಚರ ಆಗ್ತಾರೆ. ಅದ್ರ ಬಗ್ಗೆ ತಮ್ಮ ಒಂದು ಕಾವ್ಯ, ತಮ್ಮ ಒಂದು ಸಾಹಿತ್ಯದ ಬಗ್ಗೆ ಹೇಗೆ ಒಂದು ಸಾಹಿತ್ಯಿಕ ಪರಂಪರೆಯನ್ನು ನಾವೆಲ್ಲ ಒಪ್ಕೊಳ್ಬೇಕು, ಅಪ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಮ್ಮ ಅನುಭವ ಹಿನ್ನೆಲೆ ಏನು ಹೇಳ್ತದ?
ಸರ್ ಖಂಡಿತ. ಯಾಕೆ ಅಂತಂದರೆ ನಮ್ಮ ಮಾತೃಭಾಷೆಯೊಳಗೆ ನಾವು ಒಂದಿಷ್ಟು ವ್ಯವಹಾರಗಳನ್ನು ಮಾಡಬೇಕು. ಮಾತೃಭಾಷೆಯನ್ನು ಕಡ್ಡಾಯವಾಗಿ ನಮ್ಮ ಮನೆಯೊಳಗೆ ನಾವು ಬಳಸಬೇಕು. ಒಂದ್ ಕಡೆ ಹೇಳ್ತೇವೆ ನೋಡ್ರಿ ಸರ್, ಏನಂತ, ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂತ ಹೇಳ್ತೇವೆ ಸರ್. ಅಂದ್ರೆ ಒಳ್ಳೆಯ ಸದ್ಗುಣ ಎನ್ನುವಂಥದ್ದು ಮನೆಯಿಂದ ಪ್ರಾರಂಭವಾಗುತ್ತೆ, ವಿಶೇಷವಾಗಿ ತಾಯಿ ತಂದೆರಿಂದ ಅದು ಪ್ರಾರಂಭವಾಗುತ್ತೆ ಅಂತ ನಾವು ಕೇಳಿದ್ದೇವೆ ಸರ್. ಸೊ ನಾವು ಇವತ್ತು ನಾವೆಲ್ಲ ದೊಡ್ಡ ದೊಡ್ಡ ಹುದ್ದೆ ಒಳಗದೇವಿ, ಮಕ್ಕಳನ್ನ ಕಾನ್ವೆಂಟ್ ಸ್ಕೂಲಿಗೆ ಕಳ್ಸೇವಿ, ಇವತ್ತು IT BT company ಒಳಗೆ ಮಕ್ಕಳೆಲ್ಲ ಓದಾಕತ್ತಾರ. ಆದ್ರೂ ಕೂಡ ಅವರ ಪ್ರಾರಂಭ, ಅವರ ಬಾಲ್ಯ ಪ್ರಾರಂಭವಾಗಿದ್ದು ಕನ್ನಡ ಮೀಡಿಯಂನಿಂದ, ಮಾತೃಭಾಷೆ ಕನ್ನಡದಿಂದಾನೇ ಸರ್. ಅದನ್ನು ಮರಿಬಾರ್ದು. ಕನ್ನಡ ಭಾಷೆಯನ್ನ ಇನ್ನಷ್ಟು ಶ್ರೀಮಂತಗೊಳಿಸಬೇಕು ಮಕ್ಕಳಲ್ಲಿ. ಆ ಕನ್ನಡ ಸಾಹಿತ್ಯವನ್ನ, ಕನ್ನಡ ಸಂಸ್ಕೃತಿಯನ್ನ, ಕನ್ನಡ ಪರಂಪರೆಯನ್ನ ನಾವು ಹುಟ್ಟಿನಿಂದನ ಮನೆಯೊಳಗ ಕನ್ನಡದ ಒಂದು ವಾತಾವರಣವನ್ನ ಇಟ್ಕೊಂಡು ಜೊತೆ ಜೊತೆಗೆ ಅವರು ಯಾವ್ದರ ಮಾಧ್ಯಮದಾಗ ಓದ್ಲಿ ಅದು ಪರವಾಗಿಲ್ಲ. ಯಾಕಂದ್ರೆ ಇವತ್ತು ನಾವು ನಮ್ಮ ಜಿಲ್ಲೆಯನ್ನ ಬಿಟ್ಟು, ನಮ್ಮ ರಾಜ್ಯವನ್ನ ಬಿಟ್ಟು, ನಮ್ಮ ದೇಶವನ್ನ ಬಿಟ್ಟು ಬೇರೆ ಕಡೆ ಹೋಗ್ತೀವಿ ಅಂತಂದಾಗ ಆಂಗ್ಲ ಭಾಷೆ ಕೂಡ ಅಷ್ಟೇನ ಈಕ್ವಲ್ ಆಗಿ ನಮಗೆ ಇಂಪಾರ್ಟೆಂಟ್ ಇದೆ ಸರ್. ಅದರ ಜೊತೆ ಜೊತೆಗೆ ಮನೆಯೊಳಗ ಕನ್ನಡ ಪರಿಸರವನ್ನ, ಕನ್ನಡ ಸಂಸ್ಕೃತಿಯನ್ನ, ಕನ್ನಡ ಅಸ್ಮಿತೆಯನ್ನ ನಾವು ಅವರಿಗೆ ಬಾಲ್ಯದಿಂದ ಹುಟ್ಟಾಕೋತ ಬಂದ್ವಿ ಅಂತಂದ್ರೆ ಖಂಡಿತವಾಗಿ ಮುಂದೆ ಅವರು ಆ ಕನ್ನಡದೊಳಗ ಈಕ್ವಲಿ ಕಾಂಪಿಟೆಂಟ್ ಆಗಿರ್ತಾರೆ ಸರ್. ಇವತ್ತು ನನ್ನ ಮನೆಯೊಳಗ ಮಕ್ಕಳಿಬ್ರು IT BT ಒಳಗದಾರ. ಆದ್ರೆ ಚಿಕ್ಕಂದಿದ್ದಿಂದ ಅವ್ರಿಗೆ ಕನ್ನಡದೊಳಗೆ ಇವತ್ತು ಇಷ್ಟು ಚೆನ್ನಾಗಿ ವ್ಯವಹರಿಸ್ತಾರ ಅಂತಂದ್ರೆ ನನಗೆ ಗಾಬರಿ ಆಗುತ್ತೆ ನೋಡಿದಾಗ, ಖುಷಿ ಆಗುತ್ತೆ ಗಾಬರಿ ಅನ್ನೋದಕ್ಕಿಂತ. ಕನ್ನಡ ಭಾಷೆ ಮತ್ತು ಇಂಗ್ಲಿಷ್ ಭಾಷೆ ಎರಡರೊಳಗೂ ಪ್ರಾವೀಣ್ಯತೆಯನ್ನು ಇವತ್ತು ಪಡೆದಾರೆ. ಸೊ that is possible. ಅಂದ್ರೆ ಅದು ಯಾವಾಗ ಸಾಧ್ಯ ಆಗುತ್ತಪ್ಪ ಅಂತಂದ್ರೆ ನೀವು ಮನೆಯೊಳಗೆ ಅಂತ ವಾತಾವರಣ ಕಟ್ಟಿಕೊಡ್ಬೇಕ್ರಿ. ಹಾಗಿದ್ರೆ ನಾ ಏನ್ ಮಾಡಿದೆ ಅಂತ ನೀವು ಕೇಳ್ಬೋದು. ಅಂತ ವಾತಾವರಣ ನೀವೇನ್ ಕಟ್ಟಿಕೊಟ್ರಿ ಮೇಡಮ್ ಅನ್ನೋ ಪ್ರಶ್ನೆ ತಮ್ಮಲ್ಲಿ ಸಹಜವಾಗಿ ಹೇಳ್ಬೋದು ಸರ್. ನಾನು ವಚನಗಳನ್ನ ಹಾಡ್ತಿದ್ದೆ ಸರ್. ಮಕ್ಕಳು ತುಂಬಾ ಚಿಕ್ಕವರಿದ್ದಾಗ ಇನ್ನೂ ಮಾತಾಡಕ ಬರ್ತಿದ್ದಿಲ್ಲ ಅವ್ರಿಗೆ. ಸೊ ವಚನಗಳನ್ನ ಹಾಡ್ತಾ ಇದ್ದೆ. ಕಂಟಿನ್ಯೂಸ್ ವಚನಗಳನ್ನ ಆ ಕಿವಿ ಮೇಲೆ ಮಕ್ಕಳ ಮೇಲೆ ಬಿದ್ದು ಬಿದ್ದು ಅವರಿಗೆ ಮಾತಾಡಕ್ ಬರಾಕತ್ತ ಮೇಲೆ ಅವರು ಕೂಡ ಅದೇ ವಚನಗಳನ್ನ ಪುನರುಚ್ಚರಿಸಾಕ ಪ್ರಯತ್ನ ಮಾಡಕತ್ರು. ಹಾಗೇನೆ ವಚನಗಳ ಅರ್ಥ ಹೇಳ್ಕೊಡಕತ್ತೆ. ಕನ್ನಡ ಭಾಷೆಯ ಸಣ್ಣ ಸಣ್ಣ ಕತೆ ಪುಸ್ತಕಗಳನ್ನ ತಂದವ್ರಿಗೆ ಓದಾಕ್ ಹಚ್ಚಿದೆ. ಆಮೇಲೆ ಕತೆ ಹೇಳುವಂತ ಒಂದು ಹವ್ಯಾಸವನ್ನ ಎಷ್ಟರ ಮಟ್ಟಿಗೆ ನಾ ಬೆಳೆಸಿದೆ ಅಂತಂದ್ರೆ ಕನ್ನಡ ಕತೆಗಳನ್ನ ಹೇಳ್ತಾ ಹೇಳ್ತಾ ಅವರು ದೊಡ್ಡವ್ರು ಹಾಕೋತ ಬಂದಂಗೆ sir, you don't believe it and you don't trust me, SLC ಅಥವಾ ಹೈಸ್ಕೂಲ್ ಬಂದಾಗ ನಾನು SL ಭೈರಪ್ಪನವ್ರನ್ನ ಬಹಳ ಓದ್ಕೊಂಡಿದ್ದೀನಿ ಸರ್. SL ಭೈರಪ್ಪನವರ ದೊಡ್ಡ ದೊಡ್ಡ ಕಾದಂಬರಿ ಓದಾಕತ್ತಾಗೂ ಬಂದು ಮಮ್ಮ ಅದ್ರ ಕತೆ ಹೇಳು ಅಂತನ್ನೋರು. ಅವಾಗ ನಾನು ಅಲ್ಲಪ್ಪ ಇದು ಬಹಳ ದೊಡ್ಡ ಕಾದಂಬರಿ ಆಗ್ತತಿ, ಈಗ ನೀವು ಓದಾಕ್ ಕಲಿಬೇಕು ದೊಡ್ಡ ದೊಡ್ಡ ಕಾದಂಬರಿ, ಇಷ್ಟು ದಿನ ಸಣ್ಣ ಕತೆ ಓದಿರಿ ಅಂತ ಹೇಳಿ ಸಂಕ್ಷಿಪ್ತ ಒಂದು ಕಥೆಯನ್ನ ಅವ್ರಿಗೆ ನಾ ಹೇಳ್ತಾ ಇದ್ದೆ. ಹೀಗೆ ನನ್ನ ಮಕ್ಕಳಿಗೆ ಮನೆಯೊಳಗ ಒಂದು ಕನ್ನಡದ ವಾತಾವರಣವನ್ನು ಹುಟ್ಟುಹಾಕಿ ಕನ್ನಡ ಸಾಹಿತ್ಯದ ಮೇಲೆ ಇಂಟ್ರೆಸ್ಟ್ ಬರುವಂಗ ಮಾಡಿ ಅವರು ವಚನಗಳನ್ನು ಕೂಡ ಹಾಡ್ತಾರೆ, ಜನಪದ ಗೀತೆಗಳನ್ನ ಹಾಡ್ತಾರೆ, ಕನ್ನಡ ಕತೆಗಳನ್ನ ಓದ್ತಾ ಓದ್ತಾ ಇವತ್ತು ಕಾನ್ವೆಂಟ್ ಹುಡುಗರು ಅಂದಾಗ ಎಲ್ಲೋ ಒಂದ್ ಕಡೆ ತೊದಲ್ತಾರ ಅಥವಾ ಶಬ್ದಗಳು ಹೊರಳೋದಿಲ್ಲ ಸರ್. ಬಟ್ ಇವತ್ತು ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರ ಅಂತಂದ್ರೆ ಕನ್ನಡ ಭಾಷೆಯನ್ನ ಪರಿಶುದ್ಧವಾಗಿ ತಮ್ಮ ಜೀವನದೊಳಗ ಅಳವಡಿಸಿಕೊಂಡಾರ. ಸೊ ಅದಕ್ಕೆ ನಾ ಮನೆಯಿಂದನೇ ಅದನ್ನು ಪ್ರಾರಂಭ ಮಾಡಿದೆ.
ಡಾಕ್ಟರ್ ವಿಜಯಲಕ್ಷ್ಮಿ ಅವರೇ, ನೀವು ಹೇಳ್ತಾ ಇರೋದು ಬಹಳ ಅಭಿಮಾನ ಮೂಡಿಸ್ತದೆ. ಯಾಕಂದ್ರೆ ಇವತ್ತು ಎರಡೂ ಕಡೆ ದಂಡೆ ಮೇಲೆ ಕಾಲಿಟ್ಟಾರ ಪಾಲಕರು.
ಹೌದ್ರಿ ಸರ್.
ಅಂದರೆ ಈ ಕಡೆ ಕನ್ನಡನೂ ಬಿಡೋಕ್ಕಾಗ್ತಾ ಇಲ್ಲ, ಆ ಕಡೆ ಇಂಗ್ಲೀಷ್ ಮಾಧ್ಯಮ ಅವ್ರನ್ನ ಕೈ ಬೀಸಿ ಕರಿತಾ ಇದೆ. ಮಕ್ಕಳೆಲ್ಲ ಆಂಗ್ಲ ಮಾಧ್ಯಮ ಕಳಿಸಿ ಈಗ ಅವ್ರಿಗೆ ಕನ್ನಡ ಭಾಷೆ ಮತ್ತು ಕನ್ನಡದ ವ್ಯವಹಾರ ಅವರಿಗೆ ಬಹಳಷ್ಟು ಮಕ್ಕಳಿಗೆ ಗೊತ್ತಿಲ್ಲ.
ಬರಲ್ಲ.
ತಾವು ಮಾಡಿದಂಥ ಒಂದು ಪಾತ್ರ ಬಹಳ ಅನುಕರಣೀಯವಾಗಿರುವಂಥದ್ದು. ಇದನ್ನು ನಾವು ಯಾಕಂದರೆ ನಮಗೆ ಅನಿವಾರ್ಯವಾಗಿ ಬೇರೆ ಭಾಷೆ ಆಂಗ್ಲ ಭಾಷೆಯನ್ನು ನಾವು ಅಪ್ಕೊಂಡ್ರೂ ಕೂಡ ಕನ್ನಡ ಭಾಷೆಯ ವ್ಯವಹಾರವನ್ನು ಬಿಡೋದು ಬೇಡ. ಮಕ್ಕಳಲ್ಲಿ ಅದನ್ನು ಬಿಂಬಿಸುವ ನಿಟ್ಟಿನೊಳಗೆ ತಾವು ಮಾಡೋ ಕೆಲಸವನ್ನು ಎಲ್ಲರೂ ಮಾಡಬೇಕು ಅಂತ ಆಸೆ ಮಾಡ್ತಾ, ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿಯವರೇ, ಒಬ್ಬ ಮಹಿಳಾ ಸಾಹಿತಿಯಾಗಿ ತಾವು ಗಮನ ಸೆಳೆದಂಥವ್ರು, ಒಬ್ಬ ಇಂಗ್ಲಿಷ್ ಪ್ರಾಧ್ಯಾಪಕ ಆಗಿ ಕೂಡ ಈಗಂತೂ ಆಡಳಿತ ಚುಕ್ಕಾಣಿ ಹಿಡಿದಿದ್ದೀರಾ. ಹೇಗೆ ಒಬ್ಬ ಮಹಿಳಾ ಸಾಹಿತಿಯಾಗಿ ತಮ್ಮನ್ನು ತಾವು ಹೇಗೆ ಗುರುತಿಸಿಕೊಂಡಿದ್ದೀರಿ? ಒಂದು ಗಟ್ಟಿ ಸಾಹಿತ್ಯವನ್ನು ನೀಡುವಲ್ಲಿ ಹೇಗೆ ತಾವು ಸಮರ್ಥರಾಗಿದ್ದೀರಿ? ಪ್ರತಿಕ್ರಿಯೆಗಳು ಹೇಗಿದೆ ಜನರದ್ದು ಅಂತ ತಮ್ಮ ಕೃತಿಗಳ ಬಗ್ಗೆನೂ ಹೇಳಿ.
ಖಂಡಿತ ಸರ್. ಇವತ್ತ ಒಬ್ಬ ಸಾಹಿತಿ ಆಗಬೇಕು ಅಂತಂದ್ರೆ ಅದಕ್ಕಿಂತ ಮುಂಚೆ ನಾನು ಒಬ್ಬ ಸಾಹಿತಿ ಪ್ರೇಮಿಯಾಗಿದ್ದೆ. ಅಪಾರವಾದ ಪುಸ್ತಕಗಳನ್ನು ಓದ್ತಾ ಇದ್ದೆ. ತುಂಬಾ ಸಾಹಿತ್ಯದ ಆಸಕ್ತಿ ಕೂಡ ನನಗೆ ಮುಂಚೆ ನನ್ನ ಒಂದು ಸ್ಟೂಡೆಂಟ್ ಲೈಫ್ನಿಂದನ ನನಗೆ ಸಾಹಿತ್ಯದ ಮೇಲೆ ಅಪಾರ ಒಂದು ಆಸಕ್ತಿ ಸರ್. ಅಂದ್ರೆ ಇಂಗ್ಲಿಷ್ ಸಾಹಿತ್ಯವನ್ನ ನಾನು ಶಾಲಾ ಕಾಲೇಜುಗಳೊಳಗೆ, ಯೂನಿವರ್ಸಿಟಿ ಒಳಗೆ ಓದ್ತಾ ಇದ್ದೆ. ಹವ್ಯಾಸಕ್ಕಾಗಿ ಕನ್ನಡ ಕಾದಂಬರಿಗಳನ್ನ, ಕನ್ನಡ ಸಾಹಿತ್ಯವನ್ನ ಓದ್ತಾ ಹೋಗ್ತಿದ್ದೆ. ಹಾಗಾಗಿ ಎರಡೂ ಭಾಷೆಯ ಸಾಹಿತ್ಯಗಳ ಒಂಥರ ಸಮನ್ವಯತೆ ನನ್ನಲ್ಲಿ ಉಂಟಾಯಿತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಒಂದು ಕಡೆ ಕನ್ನಡದ ಒಂದು ಜ್ಞಾನ, ಜೊತೆಗೆ ಕನ್ನಡ ಭಾಷೆಯ ಮೇಲಿನ ಹಿಡಿತ, ಈ ಕಡೆ ಒಂದು ಕಡೆ ನನ್ನ ಒಂದು ಡಿಗ್ರಿ MA English ಆಗಿರೋದ್ರಿಂದ ಇಂಗ್ಲಿಷ್ ಭಾಷೆಯ ಮೇಲಿನ ಒಂದು ಕಮಾಂಡ್ ಓವರ್ the language ಅಂತ ಏನ್ ಹೇಳ್ತೀವಿ, ಭಾಷೆಯ ಮೇಲಿನ ಹಿಡಿತ, ಹಾಗೇನೆ ಇಂಗ್ಲಿಷ್ ಸಾಹಿತ್ಯದ ಜ್ಞಾನ, ಅವೆರಡೂ ನನಗೆ ಎಷ್ಟು ಉಪಯೋಗ ಆಯ್ತುಪ್ಪ ಅಂತಂದ್ರೆ ಎರಡೂ ಸಾಹಿತ್ಯವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಜೀರ್ಣಿಸಿಕೊಂಡು ಅನೇಕ ಪುಸ್ತಕಗಳನ್ನ ಓದ್ತಿದ್ದೇನೆ. ಆದ್ದರಿಂದ ಅವುಗಳನ್ನ ನಾನು ಸಾವಕಾಶ ಕವನಗಳನ್ನು ಬರೆಯಕ್ಕೆ ಸ್ಟಾರ್ಟ್ ಮಾಡಿದೆ ಸರ್. ಖುಷಿ ಆಗತ್ತೆ ನನಗೆ, ಯಾಕಂತಂದ್ರೆ ನಾನು ಸ್ಟೂಡೆಂಟ್ ಇದ್ದಾಗ ಇಲ್ಲಿ ಆಕಾಶವಾಣಿ ಕೇಂದ್ರಕ್ಕೆ ಬರ್ತಿದ್ವಿ, ನಾವು ಕವನ ವಾಚನಕ್ಕೆ ಬರ್ತಿದ್ವಿ ಸರ್. ಬಟ್ ನಾನು ಅವತ್ತು ಅನ್ಕೊಂಡಿರ್ಲಿಲ್ಲ ಇಷ್ಟು ದೊಡ್ಡ ಒಬ್ಬ ವ್ಯಕ್ತಿಯಾಗಿ ಏನೋ ಒಂದು ಸಣ್ಣ ಪುಟ್ಟ ಸಾಧಿಸಿಕೊಂಡು ನಾನು ನಿಮ್ಮ ಒಂದು ಆಕಾಶವಾಣಿಗೆ ಬಂದು ಈ ತರ ಕೂಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ. ಸೊ ಅವತ್ತು ಎಳವೆಯಲ್ಲಿಯೇ, ಅಂದ್ರೆ ನನ್ನ ಒಂದು ವಿದ್ಯಾರ್ಥಿ ಜೀವನದ ಸಮಯದೊಳಗನ ಸಾಹಿತ್ಯದ ಆಸಕ್ತಿಯನ್ನು ಹುಟ್ಟಿಸಿದಂತವರು ನಮ್ಮ ಎಲ್ಲ ಗುರುಗಳಾಗಿರಬಹುದು, ನಮ್ಮ ತಂದೆ ಆಗಿರಬಹುದು. ಸೊ ಅವರೆಲ್ಲ ಹೇಗೆ ಆಸಕ್ತಿಯನ್ನು ಹುಟ್ಟಿಸಿದ್ರು, ಅದು ಓದ್ತಾ ಓದ್ತಾ ನನಗದು ಬರಿಬೇಕನ್ನುವಂತ ಒಂದು ಆಸೆ ಕೂಡ ಅದಮ್ಯವಾಗಿ ಅಲ್ಲಿ ಬೆಳೀತಾ ಬಂತ್ ಸರ್ ಅದು. ತದನಂತರ ನಾನು ಕೆಲವೊಂದಿಷ್ಟು ಅನುಭವ ಆಗ್ಬೇಕ್ರಿ. ಸುಮ್ಮನೆ ನಾನು ಸಾಹಿತ್ಯ ಬರಿತೇನೆ, ಈಗೆಲ್ಲ ನೋಡ್ತೀವಿ ಸರ್, ಬಹಳಷ್ಟು ಸಾಹಿತ್ಯ ಯಾವ ತರ ಇದೆ ಅಂತಂದ್ರೆ ಕಟ್ ಅಂಡ್ ಪೇಸ್ಟ್ ಮಾದರಿ ಅಂತದ್ದು. ಎಲ್ಲೋ ಒಂದ್ ಕಡೆ ಕಟ್ ಮಾಡ್ತಾರೆ, ಎಲ್ಲೋ ಒಂದ್ ಕಡೆ ಪೇಸ್ಟ್ ಮಾಡ್ತಾರೆ, ಅದಕ್ಕೊಂದೆರಡು ತಮ್ಮ ಶಬ್ದಗಳನ್ನ ಹಾಕಿ ಇದು ನನ್ನದೇ ಸಾಹಿತ್ಯ ಅಂತ ಹೇಳ್ತಾರೆ. ಕೃತಿ ಚೌರ್ಯ ಕೂಡ ನಡೀತಾ ಇದೆ ಸರ್ ಅದು. ಸೊ ಆ ತರದ ಸಂದರ್ಭದಲ್ಲಿದ್ದಾಗ ನನಗೇನ್ ಅನಿಸ್ತು, ಯಾಕೆ ಇದು literature is the reflection of our life ಅಂತ ಹೇಳ್ತೀವಿ sir. Literature is the reflection of our life ಅಂದ್ರೆ ನಮ್ಮ ಜೀವನದ ಪ್ರತಿಬಿಂಬ ಅಥವಾ ನಮ್ಮ ಜೀವನದ ಕನ್ನಡಿ ಅಂದ್ರೆ ಸಾಹಿತ್ಯ. ಸೊ ನಮ್ಮ ಜೀವನದೊಳಗೆ ಏನೆಲ್ಲ ಆಗ್ತಾವಲ್ರಿ ಸರ್, ಅದು ಸುಖ ಆಗಿರಬಹುದು, ದುಃಖ ಆಗಿರಬಹುದು, ಯಾವುದೇ ಒಂದು ಒಳ್ಳೆಯ ಅನುಭವ ಆಗಿರ್ಬೋದು, ಆ ಅನುಭವವನ್ನೇ ನಾವು ವಸ್ತು ವಿಷಯವನ್ನಾಗಿ ಮಾಡಿಕೊಂಡು ಸಾಹಿತ್ಯವನ್ನ ರಚಿಸಕ್ ಪ್ರಯತ್ನ ಮಾಡ್ತೀವ್ರಿ. ಹಾಗೇನೆ ನಮ್ಮ ಶರಣರು 12ನೇ ಶತಮಾನದಾಗ ಮಾಡಿದ್ದು ಕೂಡ ಅದನ್ನೇ ಸರ್. ತಮ್ಮ ಅನುಭವವನ್ನ ಮತ್ತು ತಮ್ಮ ಅನುಭವವನ್ನ ಅವರು ಶರಣ ಸಾಹಿತ್ಯದ, ವಚನ ಸಾಹಿತ್ಯದ ವಸ್ತು ವಿಷಯವನ್ನಾಗಿ ಮಾಡ್ಕೊಂಡ್ರು. ಹಾಗೇನೆ ಜನಪದರು ಕೂಡ ಸರ್, ಅವರು ಬೇರೆ ಎಲ್ಲೋ ಒಂದ್ ಕಡೆ AC ರೂಮ್ನಾಗ ಕುತ್ಕೊಂಡು ಕಲ್ಪನೆ ಮಾಡ್ಕೊಂಡು ಸಾಹಿತ್ಯ ಬರಲಿಲ್ಲ ಸರ್. ಅವರು ತಮ್ಮ ಜೀವನದೊಳಗೆ ಏನ್ ಅನುಭವಕ್ಕೆ ದಕ್ಕತಲ್ಲ ಆ ಪ್ರಸಂಗಗಳನ್ನ, ಆ ಅನುಭವವನ್ನ ಅವರು ಜನಪದ ಸಾಹಿತ್ಯ, ಶರಣ ಸಾಹಿತ್ಯ ಅದರ ವಿಷಯವನ್ನಾಗಿ ಮಾಡ್ಕೊಳ್ತಾ ಹೋಗ್ತಾರೆ.
ಈ ರೀತಿ ಒಂದು ಸಮಾನತೆಯನ್ನು ಬಿಂಬಿಸುವಂಥ ಒಂದು 12ನೇ ಶತಮಾನದೊಳಗೆ ಬಸವಾದ ಪ್ರಮಥರ ಕೆಲಸ ಮಾಡಿದರು.
ಹೌದು ಸರ್.
ಅನಂತರ ಕೀರ್ತನಕಾರರೊಳಗೆ ಈ ಕನಕದಾಸರು ಸಮಾನತೆ ಪ್ರತಿಪಾದನೆ ಮಾಡೋದ್ರೊಳಗೆ ಬಹಳ ಪ್ರಮುಖರಾಗಿ ನಿಲ್ತಾರೆ. ಈಗ ನೀವು ಈ ಬಸವಾದಿ ಪ್ರಮಥರನ್ನ ಈ ಕನಕದಾಸರ ಜೊತೆಗೆ ಹೋಲಿಸ್ಬೋದಾ ಹೆಂಗೆ?
ಖಂಡಿತ ಸರ್. ಯಾಕಂತಂದ್ರೆ ಕನಕದಾಸರ ಒಂದು ಸಾಹಿತ್ಯದಲ್ಲಿ ದೊರಕುವಂತ ಮೌಲ್ಯಗಳಿಗೆ, ಹಾಗೇನೆ ನಮ್ಮ ಬಸವಾದಿ ಪ್ರಮಥರು ಸಮಾಜೋದ್ಧಾರಕ್ಕ ಅವ್ರು ಹೇಗೆ ಶ್ರಮಿಸಿದರು, ಕಷ್ಟಪಟ್ಟರು ಅನ್ನೋದನ್ನ ನಾವು ತಾಳೆ ಹಾಕಿ ನೋಡಿದಾಗ ಇಬ್ಬರಲ್ಲೂ ಒಂದೇ ತೆರನಾದಂತಹ ಮೌಲ್ಯಗಳು ಮತ್ತು ಸ್ವಭಾವವನ್ನು ನಾವು ಕಾಣ್ತೀವಿ ಸರ್. ಸಮಾಜೋದ್ಧಾರಕ್ಕಾಗಿ ಸಮಾಜಮುಖಿಯಾಗಿ ಇಬ್ಬರು ಬಾಳ್ತಾರೆ ಸರ್. ಸೊ ಹಾಗಾಗಿ ಅವತ್ತು 12ನೇ ಶತಮಾನದೊಳಗೆ ಬಹಳಷ್ಟು ಒಂದು ಬಲವಾಗಿ ಬೇರೂರಿದ್ದಂತಹ ಒಂದು ಮೂಢನಂಬಿಕೆಗಳೇನಿದ್ದು ಸರ್, ಸೂಪರ್ಸ್ಟಿಷನ್ಸ್ ಅಂತ ಹೇಳ್ತೇವೆ. ಸೊ ಅವತ್ತಿನ ಸಮಾಜದಲ್ಲಿ ಇದ್ದಂತಹ ಒಂದು ವರ್ಣ ಪದ್ಧತಿ, ಒಂದು ಜಾತಿ ಪದ್ಧತಿ, ಇವೆಲ್ಲ ಭೇದಗಳನ್ನು ಅಳೆದು ಹಾಕಿಸಿ ನಮ್ಮ ಶರಣರು ಸಮ ಸಮಾಜವನ್ನ ಕಟ್ಟಲಿಕ್ಕೆ ಅವತ್ತ ಪ್ರಯತ್ನ ಮಾಡಿದ್ರು ಸರ್. ಹಾಗೇನೆ ಅಲ್ಲಿರುವಂತಹ ಜಾತಿ ಪದ್ಧತಿಯನ್ನ ಅದನ್ನ ನಿರ್ಮೂಲನ ಮಾಡಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟರು ಅಂತಂದ್ರೆ ಅದನ್ನ ನಾವು ಸಾಹಿತ್ಯವನ್ನು ಓದಿದಾಗ ನಮ್ಮ ಗಮನಕ್ಕೆ ಬರುತ್ತೆ ಸರ್. ಸೊ ಹಾಗೇನೆ ನಮ್ಮ ಕನಕದಾಸರು ಕೂಡ ಸಮಾಜದಲ್ಲಿರುವಂತಹ ಈ ಒಂದು ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಲಿಕ್ಕೆ ತಮ್ಮ ದಾಸ ಸಾಹಿತ್ಯದಿಂದ ಪ್ರಯತ್ನವನ್ನ ಮಾಡ್ತಾರೆ. ಸೊ ಹಾಗಾಗಿ ಎರಡೂ ಸಾಹಿತ್ಯದಲ್ಲಿ ನಮಗೆ ಒಂದು ತರನಾದಂಥ ಹೋಲಿಕೆ ಕಾಣುತ್ತೆ. ಆದ್ರೆ ಈ ಒಂದು ಕನ್ನಡ ಭಾಷೆ ಅಂತ ತಾವೆಲ್ಲ ಒಂದ್ ಕಡೆ ಕೇಳಿದ್ರಿ ಸರ್, ನಮ್ಮ ಶರಣರು ಅವತ್ತು ಕನ್ನಡ ಭಾಷೆಯನ್ನ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಉಪಯೋಗ ಮಾಡಿದ್ರು ಅದರ ಮೂಲ ಒಂದು ಸ್ವರೂಪದೊಳಗ ಅಂತಂದ್ರೆ, ಒಂದ್ ಕಡೆ ಅವರು ದೇವರಿಗೆ ಕನ್ನಡ ಭಾಷೆಯನ್ನ ಕಲಿಸಿದವರು ಅಂತ ಒಂದ್ ಕಡೆ ಹೇಳ್ತಾರೆ ಸರ್.
ಕನ್ನಡವನ್ನು ದೇವಭಾಷೆ ಅಂದ್ಬಿಟ್ರು ಅವರು.
ದೇವಭಾಷೆ ಅಂತಾರ, ದೇವರಿಗೆನ ಕನ್ನಡ ಕಲಿಸಿದ್ರು ಅನ್ನುವಂಥದ್ದು ಒಂದು ಉತ್ಪ್ರೇಕ್ಷೆ ಆದ್ರೂ ಕೂಡ ಸರ್.
ಹೌದು ಹೌದು. ಅದನ್ನು ತುಂಬ ಕನಕದಾಸರನ್ನು ಕೂಡ ಅದನ್ನು ತುಂಬ ಜನಪ್ರಿಯವಾಗಿ ಜನರ ಹತ್ರ ತೆಗೆದುಕೊಂಡು ಹೋದರು.
ಹೌದು ಸರ್, ಅದನ್ನ ಜನರು ಹ್ಮ್ ಹ್ಮ್
ತಾವೇ ಯಾವ್ದು ಹಾಡ್ಕೋತ ಅಂದರೆ ಆ ಕೀರ್ತನೆಗಳ ಜೊತೆಗೆ ಸಂಗೀತದ ಜೊತೆಗೆ ಭಾಷೆಯನ್ನು ಅವರು ಇನ್ನೂ ಹೆಚ್ಚು ಪ್ರಚಾರ ಮಾಡ್ತಾರೆ ಮತ್ತು ಬಹಳ ಜನರಿಗೆ ಹತ್ತಿರ ಆಗಿ ನಿಲ್ತಾರೆ.
ಹೌದು ಸರ್,
ಯಾಕಂದ್ರೆ ಎಲ್ಲರೂ ಸಮಾನ ಅಂತ ಹೇಳಿದಾಗ ಭಾಳ ಬಡವ ಮನುಷ್ಯನು ಕೂಡ ಅವ್ರ ಹತ್ರ ಬಂದು ಪ್ರೀತಿಯಿಂದ ಬರುವಂಥದ್ದು.
ಹೌದು ಸರ್, ಹ್ಮ್ ಕರೆಕ್ಟ್,
ಆಮೇಲೆ ಒಂದು ಸಮಾಜದೊಳಗೆ ಒಂದು ವಿಚಾರ ಕ್ರಾಂತಿ ಏನಾಗ್ತದಲ್ಲ, ಒಳ್ಳೆ ವಿಚಾರಗಳನ್ನು ಇಷ್ಟಪಡುವಂಥವ್ರು ಕೂಡ ಕನಕದಾಸರನ್ನ ಇಷ್ಟಪಡುವಂಥದ್ದು.
ಹ್ಮ್ ಕರೆಕ್ಟ್ ರೀ,
ಹೀಗಾಗಿ ಒಂದು ಸಾಮಾಜಿಕ ಕ್ರಾಂತಿ ಮಾಡಲಿಕ್ಕೆ ಅವರು ಕಾರಣರಾದರು.
Correct sir. ಅನೇಕ ಕವಿಗಳನ್ನು ಕೂಡ್ತೇವೆ. ಈಗ ನಮ್ಮ ಕೆ.ಎಸ್. ನರಸಿಂಹಸ್ವಾಮಿ ಅಂತಂದಾಗ ದಾಂಪತ್ಯ ಗೀತೆಗಳನ್ನ ಬರೀತಾರೆ ಸರ್. ದಿನನಿತ್ಯದ ಜೀವನದೊಳಗ ದಾಂಪತ್ಯದೊಳಗೆ ಏನೆಲ್ಲ ಅನುಭವಗಳಾಗ್ತಾವ ಅವೇ ಅನುಭವಗಳನ್ನ ಅವರು ಕಾವ್ಯದ ವಸ್ತುವನ್ನಾಗಿ ಮಾಡ್ಕೊಳ್ತಾರೆ. ಉದಾಹರಣೆಗೆ ರಾಯರು ಬಂದರು ಮಾವನ ಮನೆಗೆ ರಾತ್ರಿ ಆಗಿತ್ತು ಅನ್ನೋ ಒಂದು ಹಾಡನ್ನು ಕೇಳಿರಿ ಸರ್. ಸೊ ಅವರು ಮಾವನ ಮನೆಗೆ ಹೋದಾಗ ಅಲ್ಲಿ ಘಟಿಸುವಂತಹ ಒಂದು ಅನುಭವವನ್ನ ತಮ್ಮ ಒಂದು ಪದ್ಯದ ವಸ್ತು ವಿಷಯವನ್ನಾಗಿಟ್ಕೊಂಡು ಅವರು ಸಾಹಿತ್ಯವನ್ನ ರಚಿಸ್ತಾರೆ. ಹಾಗಾಗಿ ನನಗೆ ಅನಿಸಿದ ಮಟ್ಟಿಗೆ ಸರ್, ನನ್ನ ಅಭಿಪ್ರಾಯದಂತೆ ಒಂದು ಅನುಭವದ ಮೂಸೆಯಿಂದ ಬಂದಂತಹ ಸಾಹಿತ್ಯ ಅದು ಗಟ್ಟಿಯಾದಂತಹ ಸಾಹಿತ್ಯ ಬಹಳ ದಿನಗಳವರೆಗೆ ನಿಲ್ಲುತ್ತೆ ಸರ್. ಸುಮ್ಮನೆ ಒಂದು ಕಾಲ್ಪನಿಕವಾದಂತಹ ಸಾಹಿತ್ಯ ಬಹಳ ದಿನ ನಿಲ್ಲಂಗಿಲ್ಲ. ಹಾಗೇನೆ ನಾನು ಅದೇ ಒಂದು ವಸ್ತು ವಿಷಯವನ್ನು ಇಟ್ಕೊಂಡು ನನಗೆ ನನ್ನ ಜೀವನದಲ್ಲಿ ದಕ್ಕಿದಂತಹ ಅನುಭವಗಳನ್ನ ನನ್ನ ಕವನದ ವಸ್ತುಗಳನ್ನಾಗಿ ನಾನು ಕವನಗಳನ್ನ ಬರೀತಾ ಹೋದೆ ಸರ್.
ತಮ್ಮ ಕೃತಿಗಳ ಬಗ್ಗೆ ಪರಿಚಯ ಮಾಡಿಕೊಡಿ.
ಸರ್, ಕೃತಿಗಳು ಅಂತಂದ್ರೆ ಸರ್ ಈಗಾಗಲೇ ಒಂದು 10 ಕೃತಿಗಳು ಬಂದವು ಸರ್. ಅದರಲ್ಲಿ ನಕ್ಕಿತು ತಲೆದಿಂಬು ಎನ್ನುವಂಥದ್ದು ನನ್ನ ಪ್ರಥಮ ಕವನ ಸಂಕಲನ. ಅದಕ್ಕೆ ನನ್ನ ಸಾಹಿತ್ಯದ ಗುರುಗಳು ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಅವರು ನನಗೆ ಬಹಳಷ್ಟು ಮಾರ್ಗದರ್ಶನ ಮಾಡಿದ್ರು ಸರ್. ಈ ನಕ್ಕಿತು ತಲೆದಿಂಬು ಎನ್ನುವಂಥದ್ದು ತುಂಬಾ ಒಂಥರ ಥ್ರಿಲ್ಲಿಂಗ್, ಅಂದ್ರೆ ತುಂಬಾ ಒಂದು ಅನ್ಕಾಮನ್ ಆದಂತ ಟೈಟಲ್ ಅಂತ ಹೇಳ್ತಾರೆ ಎಲ್ಲರೂ, ತಲೆಗುಂಬು ಹೆಂಗ್ ನಗತ್ರಿ ಅಂತ ಹೇಳಿ.
ಹಾಂ ಹಾಂ,
ಸೊ ಅದು ಒಂದೆಲ್ಲೋ ಒಂದು ಕವನ ಓದಿದ್ದೆ ಸರ್ ಇಂಗ್ಲೀಷ್ನೊಳಗೆ, ಡ್ರೆಂಚ್ಡ್ ಪಿಲ್ಲೋ ಅಂತ ಹೇಳಿ. ಅಂದ್ರೆ ಎಷ್ಟೋ ಸಲ ನಾವು ದುಃಖ ಪಟ್ಕೊಂಡು ಏನೋ ಅಳ್ಕೋತ ಅಳ್ಕೋತ ದಿಂಬಿನ ಮೇಲೆ ಮಲ್ಕೊಂಡು ದುಃಖವನ್ನು ವ್ಯಕ್ತಪಡಿಸಿರ್ತೇವೆ.
ಹೌದು, ದಿಂಬು ತೊಳೆದಿರ್ತದೆ.
ಆ ತಲೆದಿಂಬಿನ ಒಳಗೆ ತೊಯ್ದಿರುತ್ತೆ ಸರ್. ಅವಾಗ ಬೆಳಿಗ್ಗೆ ಎದ್ದಾಗ ಆ ದುಃಖವನ್ನೆಲ್ಲ ಮರೆತು ನಾನು ಹಿಂಗೆ ಹೇಳುವಾಗ ತಲೆದಿಂಬು ನನ್ನ ನೋಡಿ ನಕ್ಕಂತೆ ನನಗೆ ಭಾಸವಾಗತ್ತೆ, ಅದೇ ನಗೋದಿಲ್ಲ.
ಈ ತತ್ವಾದರ್ಶಗಳು ಇಂಗ್ಲೀಷ್ ಸಾಹಿತ್ಯದೊಳಗೆ ಬಹಳ ಪ್ರಖರವಾಗಿ ಮೂಡಿ ಬಂದವರು.
ಹ್ಮ್ ಹೌದು ಸರ್, ಹೌದು, ಹ್ಞೂ ರೀ,
ಅದು ಜವಾಹರ್ಲಾಲ್ ನೆಹರು ಅವರು ಇಷ್ಟಪಟ್ಟದ್ದು ಇದೇ ಇದೆಲ್ಲ miles to go before I sleep ಇರ್ಬೋದು, ರಾಬರ್ಟ್ ಫ್ರಾಸ್ಟ್ ಅಲ್ಲ
ಹೌದ್ರಿ ಸರ್, yes sir, ಹ್ಞೂ ಹ್ಞೂ ಹೌದ್ರಿ, ಸ್ಟಾಪಿಂಗ್ ಬೈ ವುಡ್ಸ್. ಹಾಂ
ಆಮೇಲೆ ಇವರು ಶೇಕ್ಸ್ಪಿಯರ್ನ ಒಂದು ರಚನೆಗಳು ಅಂದ್ರೆ ಸಾಕಷ್ಟು ದುಃಖದಲ್ಲಿ ಪರಿವರ್ತನೆ ಆದರೂ ಕೂಡ ಒಂದು ಮೆಸೇಜ್ ಎಷ್ಟು ಚೆನ್ನಾಗಿ ಕೊಡ್ತಾರೆ.
ಹೌದು ಸರ್, ಹ್ಞೂ ಹೌದು ಸರ್, ಖಂಡಿತ ಸರ್. ವಿಲಿಯಂ ಶೇಕ್ಸ್ಪಿಯರ್ ಪ್ರಭಾವ ಕೂಡ ಆಗಿರ್ಬೋದು ಸರ್.
ಅದು ಬಹುಶಃ ನಿಮಗೆ ಆ ಇಂಗ್ಲೀಷ್ ಸಾಹಿತ್ಯದ ಒಂದು ಪ್ರಭಾವ ಆಗಿರ್ಬೋದು. ಮತ್ತೆ ಯಾವ ಕೃತಿಗಳನ್ನು ಬರೆದಿರಿ?
ಸರ್, ಇದು ನಕ್ಕಿತು ತಲೆದಿಂಬು ಅನ್ನೋದು ಬರ್ದೇನೆ ಸರ್. ಆಮೇಲೆ ಒಟ್ಟಾರೆ ಒಂದು 8-10 ಕೃತಿಗಳು ಬಂದವ, ಬಹಳಷ್ಟು ಕವನ ಸಂಕಲನಗಳು ಅದಾವ್ರೆ.
ಕವನ ಸಂಕಲನಗಳು, ಹಾಂ,
ಹಾಗೇನೆ ಒಂದಿಷ್ಟು ಸರ್ ವೈಚಾರಿಕ ಲೇಖನಗಳನ್ನು ಕೂಡ ಬರ್ದಿದ್ದೀನಿ ಸರ್.
ಲೇಖನಗಳು ನೀವು. ಓಕೆ,
ಒಂದಿಷ್ಟು PhDಗೆ ಸಂಬಂಧಪಟ್ಟಂಗ ಒಂದಿಷ್ಟು ಪುಸ್ತಕಗಳನ್ನು ಬರ್ದಿದ್ದೀನಿ
ಹಾಂ. ಎಷ್ಟು ವಿದ್ಯಾರ್ಥಿಗಳು ತಮ್ಮಲ್ಲಿ PhD ಮಾಡಿದ್ದಾರೆ ಏನಾದರೂ?
ಸರ್. ಇವಾಗ ಸದ್ಯಕ್ಕೆ ಒಂದು 5-6 ಜನ ಇದ್ದಾರೆ ಅಷ್ಟೇ. ಅಷ್ಟು ಜನ ಅದಾರ.
ಓಕೆ, ಅಡ್ಡಿಲ್ಲ. ಆದರೂ ಅಕಾಡೆಮಿಕಲಿ ಕೂಡ ನೀವು ಅಂದರೆ ಆಡಳಿತಾತ್ಮಕವಾಗಿ ನೀವು ಆಡಳಿತಾಧಿಕಾರಿ ಆಗಿದ್ದೀರಿ, ಮತ್ತು ಒಂದು ಸಂಶೋಧನೆ ಅನ್ನೋದು ಬಹಳ ಪ್ರಮುಖವಾಗಿರುವಂಥದ್ದು.
ಹ್ಞೂ ಹ್ಞೂ
ತಾವು ಕೂಡ ಡಾಕ್ಟರ್ ಇದ್ದೀರಿ.
ಹೌದು ಸರ್. Yes sir.
ನಿಜವಾಗಿ ಕೂಡ ನಿಮ್ಮ ಹತ್ರ ಮಾತಾಡಲಿಕ್ಕೆ ಸಂತೋಷ ಆಗುತ್ತೆ. ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿಯವರೇ, ಈಗ ನಿಮ್ಮ ಅಪ್ಪಾಜಿ ಅವರ ಒಂದು ಅವ್ರ ಬಗ್ಗೆ ನಿಮ್ಗೆ ಬಹಳ ಪ್ರೇಮ.
ಹಾಂ ಸರ್.
ಯಾಕಂದರೆ ಇಂಗ್ಲೀಷ್ ಪ್ರೊಫೆಸರ್ ಆಗಿ ನೀವು ಇವತ್ತು ನೆಲೆ ನಿಂತು ಇವತ್ತು ವಿಶ್ವವಿದ್ಯಾಲಯದ ರಿಜಿಸ್ಟರ್ ಆಗಿದ್ದೀರಿ.
ಹೌದು ರೀ ಸರ್. ಹ್ಞೂ ಹೌದು ಸರ್. ಹ್ಞೂ
ಅದಕ್ಕೆ ಬಹುಶಃ ಅಪ್ಪಾಜಿಯವರ ಒಂದು ಕಾಣಿಕೆ ಬಹಳ ಅದ.
ಇದೆ ಸರ್, ಖಂಡಿತ. ಹೌದು ರೀ ಸರ್.
ಈಗ ಕೌಟುಂಬಿಕ ಹಿನ್ನೆಲೆ ಅತ್ಯುತ್ತಮವಾಗಿದ್ದರೆ ನಮ್ಮ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ನಮ್ಮ ಭಾಷಾ ಬೆಳವಣಿಗೆ ಆಗಿರ್ಬೋದು, ನಮ್ಮ ಸಾಹಿತ್ಯ ಕೃತಿಗಳಿಗೆ ಯಾವ ರೀತಿ ಬೆಂಬಲ ಸಿಗ್ತದೆ ತಮ್ಮ ಒಂದು ಅನುಭವ?
ಸರ್
ತಮ್ಮ ಕೃತಿಗಳಲ್ಲಿ ಸಾಕಷ್ಟು ಮಹಿಳಾ ಅಸ್ಮಿತೆ ಕಾಣ್ತದೆ, ಮಹಿಳಾ ಸಮಾನತೆ ಕಾಣ್ತದೆ.
ಹ್ಞೂ ಹೌದು ಸರ್. ಹ್ಞೂ ಹ್ಞೂ
ಮತ್ತು ಆಮೇಲೆ ಒಂದು ಸಂವೇದನೆಗಳನ್ನು, ನಮ್ಮ ಒಂದು ಸಂವೇದನೆಗಳನ್ನು ಹೊರಹಾಕಲಿಕ್ಕೆ ಈ ಕಾವ್ಯ ಪ್ರಪಂಚ ಬಹಳ ಅತ್ಯುತ್ತಮವಾದದ್ದು.
ಹ್ಞೂ ಹೌದು ಸರ್, ಹೌದು ಸರ್.
ಸ್ವಲ್ಪ ಸಮಯದೊಳಗನ ಸಾಕಷ್ಟು ಬಹಳ ಬಹುದಿನಗಳ ಕಾಲ ವಿಚಾರ ಮಾಡುವಂಥ ಒಂದು ಕೃತಿಯನ್ನು ನೀಡ್ಬೋದು ಅಲ್ಲ?
ಹ್ಞೂ ಹ್ಞೂ ಕರೆಕ್ಟ್ ಸರ್. ಹ್ಞೂ Correct sir.
ಹೇಳಿ.
ಈ ಕೌಟುಂಬಿಕ ಹಿನ್ನೆಲೆ ಎನ್ನುವಂಥದ್ದು ಇವತ್ತು ನಾನೇನು ಆಗಿದ್ದೀನಿ, ನಾನು ರಿಜಿಸ್ಟ್ರಾರ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು ಸರ್, ಹಾವೇರಿ ವಿಶ್ವವಿದ್ಯಾಲಯದ ಕುಲಸಚಿವ ಮೌಲ್ಯಮಾಪನ ಆಗಿರ್ಬೋದು, ಹಾಗೆಯೇ ಕಳೆದ 30 ವರ್ಷಗಳಿಂದ ಇಂಗ್ಲಿಷ್ ಪ್ರಾಧ್ಯಾಪಕಿಯಾಗಿ ನಾನು ಒಂದು ಡಿಗ್ರಿ ಕಾಲೇಜಿನಲ್ಲಿ ಬೋಧನೆ ಮಾಡ್ತಾ ಇದ್ದೆ.
ಯಾವುದು ಬೆಳಗಮಲ್ಲ? ಯಾವ college?
Belgaum sir, Maratha Mandal degree college, Belagavi sir.
ಸಂತೋಷ. ನೋಡಿ, ಗಡಿನಾಡು, ಕರ್ನಾಟಕ ಗಡಿನಾಡು ಅಂತಿತ್ತು, ಈಗ ನಮ್ಮ ನಾಡೇ ಅದು.
ನಾನು I was ಹಾಂ ಸರ್, ಗಡಿನಾಡು ಸರ್. ಹಾಂ ಸರ್.
ಮುಖ್ಯವಾಗಿ ಅಲ್ಲಿ ಇನ್ನೂ ಪ್ರಖರವಾಗಿ ಕನ್ನಡ ಬೆಳಗ್ತಾ ಇದೆ.
ಹ್ಞೂ ಬೆಳಗ್ತಾ ಇದೆ ಸರ್, ಇರ್ಬೋದೇನೋ ಸರ್, ಖಂಡಿತವಾಗಿಯೂ.
ತಮ್ಮಂತಹ ಸಾಹಿತಿಗಳ ಕೊಡುಗೆ ಇರ್ಬೋದು.
ಸೊ ಹಾಗೆಯೇ ಅಲ್ಲಿ ಇಂಗ್ಲೀಷ್ ವಿಭಾಗದ ಮುಖ್ಯಸ್ಥೆಯಾಗಿ ಕಳೆದ 30 ವರ್ಷಗಳಿಂದ ನಾನು ಅಲ್ಲಿ ಸೇವೆ ಮಾಡಿದ್ದೀನಿ ಸರ್. ಸೊ ಹಾಗೆಯೇ ನಾನು ಒಂದು 7-8 ವರ್ಷ NSS officer ಆಗಿ ಬೇರೆ ಬೇರೆ ರಾಜ್ಯಗಳಿಗೆ ಎಲ್ಲ ಹೋಗಿ ಬಂದೆ ಸರ್. ಈಗ ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳುನಾಡು, ಹೈದರಾಬಾದ್, ಆ ಕಡೆ ಈ ಕಡೆ ಎಲ್ಲ ಒಂದು 7-8 ರಾಜ್ಯಗಳಿಗೆ contingent leader of Karnataka University and Karnataka ಅಂತ ಹೇಳಿ ನಾನು ಹೋಗಿ ಬರ್ತೀನಿ ಸರ್. ಹಾಗೆಯೇ ನ್ಯಾಕ್ ಕೋಆರ್ಡಿನೇಟರ್ ಎನ್ನುವಂಥದ್ದು ಸರ್, ನ್ಯಾಕ್ ಕೋಆರ್ಡಿನೇಟರ್ ಆಗಿದ್ದೆ ನಾನು. 4 ಬಾರಿ ಮಹಾವಿದ್ಯಾಲಯದೊಳಗೆ 4 ನ್ಯಾಕ್ ಕೋಆರ್ಡಿನೇಟರ್ ಆಗಿ ನಮ್ಮ ಮರಾಠ ಮಂಡಲ್ ಮಹಾವಿದ್ಯಾಲಯಕ್ಕೆ ಎ ಗ್ರೇಡ್ ಮತ್ತು A+ grade ಬಂದಿದೆ ಸರ್. ನಾವೆಲ್ಲರೂ ಕೂಡಿ ಬಹಳಷ್ಟು ಅಲ್ಲಿ ಪರಿಶ್ರಮ ಪಟ್ಟಿದ್ವಿ. ಸೊ ಹೀಗೆ ನಾನು ಒಬ್ಬ ಪ್ರಾಧ್ಯಾಪಕಿ ಆದಮೇಲೆ ಅಪಾರ್ಚುನಿಟೀಸ್ are seldom ಅಂತ ಹೇಳ್ತಾರೆ ಸರ್. ನಮ್ಮ ತಂದೆಯವರು ಯಾವಾಗಲೂ ನಂಗೆ ಹೇಳೋರು, ಅವಕಾಶ ಬಂದಾಗ ಬಂದಂಥ ಅವಕಾಶಗಳನ್ನ ತಗೊಂಡು ಸದುಪಯೋಗ ಮಾಡ್ಕೋಬೇಕಮ್ಮ.
Make heaven sun science.
ಹಾ ಸರ್. ಹಾಗೇನೆ ಅವರು ಹೇಳ್ತಿದ್ರು, ಅಪಾರ್ಚುನಿಟೀಸ್ ವೆರಿ ಸೆಲ್ಡಮ್, ಅವಕಾಶಗಳು ತುಂಬಾ ವಿರಳ, ಬಂದಾಗ ಅದನ್ನ ಮಾಡ್ಕೋಬೇಕು ಅಂತ ಪದೇ ಪದೇ ನಂಗೆ ಹೇಳ್ತಾ ಇದ್ರು. ಸೊ ಹಾಗಾಗಿ NSS officer ಅಂತ ಬಂದಾಗ ನಾನು NSS officer ಆಗ್ತೀನಿ, ಅನೇಕ ರಾಜ್ಯಗಳಿಗೆಲ್ಲ ಭೇಟಿ ಕೊಟ್ಟು ಬರ್ತೀನಿ, ತದನಂತರ ನ್ಯಾಕ್ ಕೋಆರ್ಡಿನೇಟರ್ ಅಂತ ಆಗ್ತೀನಿ ಸರ್. ಹೀಗೆ ನಾನು ಅನೇಕ ಸಂಘ ಸಂಸ್ಥೆಗಳ ಜೊತೆ ಕೂಡ ನಾನು ಗುರುತಿಸಿಕೊಂಡಿದ್ದೀನಿ ಸರ್ ಬೆಳಗಾವಿ ಒಳಗೆ. ಫಾರ್ ಎಕ್ಸಾಂಪಲ್ ಸಿರಿಗನ್ನಡ ರಾಷ್ಟ್ರೀಯ ಪ್ರತಿಷ್ಠಾನ ಅಂತ ಒಂದಿದೆ ಸರ್. ಅಲ್ಲಿ ಮಹಿಳಾ ಘಟಕದ ಅಧ್ಯಕ್ಷ ಆಗಿ 12 ವರ್ಷ ನಾನು ಅಲ್ಲಿ ಘಟಕದ ಅಧ್ಯಕ್ಷ ಆಗಿದ್ದೆ ಸರ್. ಹಾಗೇನೆ ನಮ್ಮ ಏನಪ್ಪಾ ಅಂತಂದ್ರೆ DS Karki ಪ್ರತಿಷ್ಠಾನ ಅಂತಿದೆ ಸರ್, ಅಲ್ಲಿ ಮಹಿಳಾ ಘಟಕದ ಅಧ್ಯಕ್ಷ ಆಗಿದ್ದೇನೆ. ಸೊ ಇಂಗ್ಲಿಷ್ ಟೀಚರ್ಸ್ ಫೋರಮ್ನ ನಾನು ಚೇರ್ಮನ್ ಆಗಿದ್ದೆ, BOE chairman ಆಗಿದ್ದೆ. ಆಮೇಲೆ ಈ ಕಡೆ ಸೈಡ್ ಬೈ ಸೈಡ್ ನಾನು ಸಾಹಿತ್ಯದ ರಚನೆ ಒಳಗೂ ನಾನು ಇಳಿದಿದ್ದೆ. ಸೊ ಮನೆ ಮಠ ಕಾರ್ಯಕ್ರಮಗಳು ಆ ಕಡೆ ಈ ಕಡೆ ಎಲ್ಲರೂ ಕೇಳೋರು ನನಗೆ, ಹೆಂಗೆ ನೀವು ಟೈಮ್ ಮ್ಯಾನೇಜ್ ಮಾಡ್ತೀರಿ, ಇತ್ತಾಗ ಬರಿತೀರಿ, ಅತ್ತ ಕಾರ್ಯಕ್ರಮದಾಗಿರ್ತೀರಿ, ಇತ್ತಾಗ ಜಾಬ್ ಒಳಗಿರ್ತೀರಿ, ಅತ್ತಾಗ NSS officer ಅಂತೀರಿ, ಇತ್ತಾಗ coordinator, how do you manage so many roles ಅಂತ ನನಗೆ ಕೇಳೋರು ಅವರು. ನಾನಂದು ಏನು ನನಗೂ ಗೊತ್ತಿಲ್ಲ, ಪ್ರೊಬ್ಯಾಬ್ಲಿ ನಾನು ನನ್ನ ಸಮಯವನ್ನು ಸ್ವಲ್ಪ ಸ್ಟ್ರೆಚ್ ಮಾಡ್ಕೋತೀನಿ ಜಾಸ್ತಿ.
ಇಷ್ಟ ನನ್ನ ಟೈಮ್ ಅಥವಾ ನನ್ನ ಲಿಮಿಟನ್ನು ಕೂಡ ನಾನು ಸ್ಟ್ರೆಚ್ ಮಾಡ್ಕೋತೀನಿ. ಇಷ್ಟ ನನ್ನ ಲಿಮಿಟು ಆತು ಅಂತ ನಾನು ಅನ್ನಂಗಿಲ್ಲ.
ಖಂಡಿತ.
ಹೌದಾ, ಇದಾಯ್ತಾ, ಇದಾದ್ಮ್ಯಾಗ ಅದನ್ನ ಮಾಡ್ಬೇಕಾ, ಮಾಡೋಣ. ಸೊ ಹೀಗೆ ಅನೇಕ ಒಂದಿಷ್ಟು ರೋಲ್ಸ್ ಅಥವಾ ಪಾತ್ರಗಳನ್ನ ನಾನು ನಿಭಾಯಿಸ್ತಾ ಹೋದೆ ಸರ್. ಈ ಎಲ್ಲ ಪಾತ್ರಗಳನ್ನ ಇವತ್ತು ನಾನು ಯಶಸ್ವಿಯಾಗಿ ನಿಭಾಯಿಸ್ತಿದ್ದೀನಿ ಅಂತಂದ್ರೆ ಅದಕ್ಕೆ ನಮ್ಮ ಕುಟುಂಬದವ್ರ ಕಾರಣ ಸರ್. ತಾವೊಂದು ಪ್ರಶ್ನೆ ಕೇಳಿದ್ರಿ ಈಗ, behind the success of every man there is a hand of a woman ಅಂತಾರೆ. But behind the success of a woman there is a hand of a man ಅಂತ ಅನ್ನೋದಾದ್ರೆ ಪ್ರಪ್ರಥಮ ಆ ಕ್ರೆಡಿಟ್ ಅನ್ನ I want to give it to my father sir. ನಮ್ಮ ತಂದೆಯವರಿಗೆ ಆ ಕ್ರೆಡಿಟ್ ಅನ್ನ ಕೊಡ್ತೀನಿ. ಅವರು ಕೂಡ ಒಬ್ಬ ಪ್ರಾಧ್ಯಾಪಕರು, ಇಂಗ್ಲಿಷ್ ಪ್ರಾಧ್ಯಾಪಕರು. ಸೊ ನಾನು ಇಲ್ಲೇ ನಾನು ಕರ್ನಾಟಕ ಕಾಲೇಜ್ ಒಳಗೆ ನಂದು BA ಮುಗೀತು ಸರ್. ಫಸ್ಟ್ ಕ್ಲಾಸ್ ಒಳಗೆ BA English ಒಳಗೆ ನಾನು ಮಾಡ್ತೀನಿ. ತದನಂತರ ನಾನು ಹಠ ಮಾಡ್ತೀನಿ ತಂದೆಯವರಿಗೆ, ಇಲ್ಲ ನಾನು ನಿಮ್ಮ ಹಾಗೇನೆ B.Ed ಮಾಡಿ ನಾನು ಹೈಸ್ಕೂಲ್ ಟೀಚರ್ ಆಗ್ತೀನಿ ರೀ ಅಂತ ಹೇಳಿ. ಇಲ್ಲ, ನನಗಿಂತ ನೀ ಎತ್ತರಕ್ಕೆ ಬೆಳಿಬೇಕಮ್ಮ, ಟೀಚರ್ ಬೇಡ. ನಾನು ಎಷ್ಟು ಹಠ ಮಾಡ್ತೀನಿ ಅಂದ್ರೆ ಸರ್, B.Ed college ಕರ್ಕೊಂಡು ಹೋಗ್ತಾರೆ ಅಪ್ಪರನ್ನ, ಇಲ್ಲೇ ಕೇಲಿ B.Ed college ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಬ್ಬ ಪ್ರಾಚಾರ್ಯರು ಏನು ಹೇಳ್ತಾರೆ, ಬೇಡಮ್ಮ ಮತ್ತೆ ನೀವು MA English ಮಾಡುವ, ಅದು ಮಾಡಿ ಬಂದ ಮೇಲೂ ನಿನಗೊಂದು B.Ed seat ಕೊಡ್ತೀನಿ ನಾನು, don't worry, ನೀವು MAನ ಮಾಡಬೇಕು ಅಂತ ಅವರು ಫೋರ್ಸ್ ಮಾಡ್ತಾರೆ ಸರ್. ಸೊ ಅವರಿಬ್ಬರು ಮಾತಿಗೆ ಕಟ್ಟು ಬಿದ್ದು ನಾನು MA English ಮಾಡ್ತೀನಿ. ತದನಂತರ MPhil, PhD ಅವೆಲ್ಲ ಒನ್ ಬೈ ಒನ್ ಹಾಕೋತ ಹೋಗ್ತಾವೆ ಸರ್. ಸೊ ಅಪ್ಪ ಅವರು ಏನು ಒಂದು ಮಾತು ಹೇಳ್ತಿದ್ರು ಅಂದ್ರೆ, low aim is crime, Mahatma Gandhi ಅವ್ರು ಹೇಳ್ತಿದ್ರು ಅಂತ ಅವ್ರು ಹೇಳ್ತಿದ್ರು ನನಗೆ ಯಾವಾಗಲೂ ಯಾವಾಗಲೂ ಉನ್ನತ ಧ್ಯೇಯವನ್ನ ಇಟ್ಕೋಬೇಕು ಲೈಫ್ನಾಗ, ಉನ್ನತ ಗುರಿಯನ್ನ ಇಟ್ಕೋಬೇಕು, ಅದನ್ನು ಸಾಧಿಸಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ನಾ ಏನಾಗಿದ್ದೀನಿ, it was a dream of my father sir. ನಮ್ಮ ತಂದೆಯವರ ಅದು ಕನಸಾಗಿತ್ತು. ಸೊ ಆ ಕನಸನ್ನ ಅವರು ನನ್ನ ಮುಖಾಂತರ ಸಾಕ್ಷಾತ್ಕರಿಸಿಕೊಂಡ್ರು ಅಥವಾ ಅವರ ಕನಸನ್ನ ನಾನು ತೀರಿಸಿದೆ ಅಥವಾ ಇದು ಮಾಡ್ಕೊಂಡೆ ಅಂತ ಹೇಳ್ಬೋದು ಸರ್. ಸೊ ಹೀಗಾಗಿ ಮದುವೆಯಾಗಿ ಬಂದ ಮೇಲೆ my husband is Mahantesh Putti sir, sugar factory chief engineer ಅದಾರ. ಅವರು ಕೂಡ ನನಗೆ ಅಷ್ಟೇ ಒತ್ತಾಸೆಯನ್ನು ಕೊಡ್ತಾರೆ, ಸಪೋರ್ಟ್ ಅನ್ನ ಕೊಡ್ತಾರೆ. ನಾನು ಮಾಡುವ ಯಾವ ಕೆಲಸಕ್ಕೂ ಅವರು ಇಲ್ಲ ಅಂತಂದಿಲ್ಲ. ಅದನ್ನ ಮಾಡ್ತೀಯಾ ಹೋಗು, ಇಲ್ಲಿ ಹೋಗ್ತೀಯಾ ಹೋಗು. ಎಷ್ಟು ಮಟ್ಟಿಗೆ ಅಂದ್ರೆ ಸರ್, ನನಗೆ ದುಬೈ ಒಳಗ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಒಳಗೆ ಕೀನೋಟ್ ಸ್ಪೀಕರ್ ಆಗಿ ಹೋಗ್ತೀನಿ ಸರ್ ನಾನು. ಕೀನೋಟ್ ಸ್ಪೀಕರ್ ಆಗಿ ಹೋಗುವಾಗ ಜೊತೆಗೆ ಬರಕ್ ಯಾರಿಲ್ಲ. So I wanted to cancel that program. ನನ್ನ ಜೊತೆ ಯಾರಿಲ್ಲ, ನಾನು ಕ್ಯಾನ್ಸಲ್ ಮಾಡ್ತೀನಿ ಅಂತ. ಅವಾಗ ಮಕ್ಕಳು, ನಮ್ಮ ಮನೆಯವ್ರು ನಿಂತು, ಇವತ್ತು ಹೆಣ್ಮಕ್ಳು ಎಲ್ಲ ಫಾರಿನ್ಗೂ ಒಬ್ಬೊಬ್ರು ಹೋಗ್ತಾರೆ, ಹೆದರ್ಬೇಡ, ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಐತೆ, ಅಗೇನ್ ಅಪಾರ್ಚುನಿಟೀಸ್ ಆರ್ ಸೆಲ್ಡಮ್, ನಿನಗೊಂದು ಒಳ್ಳೆ ಅವಕಾಶ ಬಂದೈತಿ, ನೀ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಹೋಗಬೇಕು ಅಂತ ಹೇಳಿ ನನ್ನೆಲ್ಲ ತಯಾರು ಮಾಡಿ ದುಬೈ ಕಳಿಸ್ತಾರೆ ಸರ್ ಅವ್ರು. ದುಬೈ ಒಳಗೆ ನಾನು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಒಳಗೆ ಮುಖ್ಯ ಭಾಷಣಕಾರಳಾಗಿ ಭಾಷಣ ಮಾಡಿ ಬರ್ತೀನಿ ಸರ್. ಹೀಗೆ ಅನೇಕ ಸರ್, ಅಗೇನ್ ಹೈಯರ್ ಎಜುಕೇಶನ್ ಬಗ್ಗೆ ಇತ್ತು sir.
ಯಾವ ವಿಷಯದ ಮೇಲೆ?
I not getting it was long back. So ಹಾಗಾಗಿ ಇಂತಹ ಅನೇಕ ನ್ಯಾಷನಲ್ಲು ಇಂಟರ್ನ್ಯಾಷನಲ್ಲು ಪ್ಲಾಟ್ಫಾರ್ಮ್ ಒಳಗೆ ಈಗಾಗಲೇ ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ಹೋಗಿ ಬಂದಿದ್ದೀನಿ ಸರ್. ಅಗೇನ್ ಇದಕ್ಕೆಲ್ಲ ಒಂದು ದೊಡ್ಡ ಸಪೋರ್ಟು, ಒಂದು ಶಕ್ತಿ ಅಂತಂದ್ರೆ ನನ್ನ ಕುಟುಂಬ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿ ಅವರೇ, ಬಹಳ ವಿಸ್ತೃತವಾಗಿ ಮಾತಾಡ್ತಾ ಇದ್ದೀರಿ.
ಎಸ್ ಸರ್.
ಕೊನೆಯದಾಗಿ ಒಂದು ಪ್ರಶ್ನೆ, ಯಾಕಂದ್ರೆ ಇವತ್ತು ನಾವು NSS officer ಆಗಿ ಅಂದರೆ ಸಮಾಜ ಸೇವೆಯೊಳಗೆ ಒಂದು ಸ್ವಯಂ ಸೇವೆ ಮಾಡೋ ನಿಟ್ಟಿನೊಳಗೆ ಮಕ್ಕಳನ್ನ ತಯಾರು ಮಾಡುವಂಥದ್ದು, ಅಲ್ಲಿ ಭಾಷಾ ಸಂವಹನ ಭಾಳ ಆಗ್ತದೆ.
ಹಾಂ ಸರ್. Yes sir.
ಅಲ್ಲಿ ಅಂದರೆ ಒಬ್ರಿಗೊಬ್ಬರು ಜನ ನಾವು ಕೂಡಿದಾಗ ಮಾತುಕತೆ ಆಗ್ತದೆ, ಭಾಷಾ ವ್ಯವಹಾರ ಆಗ್ತದೆ. ಹೀಗಾಗಿ ಭಾಷೆಯ ಜ್ಞಾನ ಹೋಗ ಬೆಳೀತದೆ. ನೀವು ಹೊರಗಡೆ ಎಲ್ಲ ಸಾಕಷ್ಟು ಹೋಗಿ ಬಂದಮೇಲೆ ನೀವು ಹೇಳಿದ್ರಲ್ಲ, ಸಕ್ಸಸ್ is stretching ಬಿಟ್ ಅಂತಾರೆ, ಒಂಚೂರು ಸ್ವಲ್ಪ ರಂಗ ಇರ್ತದೆ ಅದು, ಸ್ವಲ್ಪ ನೀವು ಮಾಡಿದ್ರಾತು ಯಶಸ್ವಿ ಆಗ್ತೀರಿ.
ಹೌದು ಸರ್. ಕರೆಕ್ಟ್.
ಈ ಇಂಗ್ಲೀಷ್ ಭಾಷೆಯೊಳಗೆ ತಾವು ಸಾಕಷ್ಟು ಅಭ್ಯಾಸ ಮಾಡಿದ್ದೀರಿ, ಕನ್ನಡ ಭಾಷೆಯನ್ನು ನೋಡ್ಕೊಂಡಿದ್ದೀರಿ, ಓದ್ತಾ ಇದ್ದೀರಿ, ಸಾಕಷ್ಟು ಕಾದಂಬರಿಗಳನ್ನು ಓದಿರಿ, ಮತ್ತು ಮುಖ್ಯವಾಗಿ ಅಲ್ಲಿರೋ ನಮ್ಮ ಒಂದು ಕಥಾ ಸಾಹಿತ್ಯ ಪ್ರಪಂಚ ಇರ್ಬೋದು, ವಿಡಂಬನ ಸಾಹಿತ್ಯ ಇರ್ಬೋದು, ಮತ್ತು ಕಾವ್ಯ ಮೀಮಾಂಸೆ ಇರ್ಬೋದು, ಎಲ್ಲ ನಾವು ತಾವು ಓದಿದ್ರಿ.
Yes
ಈ ಇಂಗ್ಲೀಷ್ ಸಾಹಿತ್ಯದ ಒಂದು ಮೀಮಾಂಸೆ ಇರ್ಬೋದು, ಅಂದರೆ ಅಲ್ಲಿಯ ಒಂದು ಆದರ್ಶ ಮತ್ತು ಕನ್ನಡ ಒಂದು ಆದರ್ಶ ನಾವು ನೋಡ್ತೀವಿ.
ಹ್ಮ್
ಸಾಕಷ್ಟು ಇಂಗ್ಲೀಷ್ ಪ್ರಾಧ್ಯಾಪಕರು ಕನ್ನಡಕ್ಕೆ ಮಾರು ಹೋಗಿರೋದನ್ನು ನೋಡಿದೀವಿ ನಾವು. ತಾವು ಅದರಲ್ಲಿ ಒಬ್ಬರು.
ಹೌದು ಸರ್. Yes sir.
ಹೇಗೆ ಅದನ್ನು ತೌಲನಿಕ ಅಧ್ಯಯನ ಮಾಡ್ಬೋದಾ? ಆಂಗ್ಲ ಮತ್ತು ಕನ್ನಡ ಸಾಹಿತ್ಯ ಏನಿದೆಲ್ಲ ಎರಡಕ್ಕೂ ಹೇಗೆ ಮೇಳಾಗ್ತಾ ಇದೆ, ಅದರಲ್ಲಿ ಯಾಕೆ ಉನ್ನತವಾದ ಸಾಧನೆ ಮಾಡೋರು ಆಂಗ್ಲದವರು ಇದ್ದಾರಲ್ಲ?
ಹ್ಮ್ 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 ಹೌದು ಸರ್, ಖಂಡಿತ ಸರ್. It's ಬಿಟ್ ಈ ತೌಲನಿಕ ಅಧ್ಯಯನ ಅಂತ ಬಂದಾಗ ಇಂಗ್ಲಿಷ್ ಮತ್ತು ಕನ್ನಡ ಸಾಹಿತ್ಯ ತಾವು ಹೇಳಿದ ಹಾಗೆ ನಮ್ಮ ಇಲ್ಲೇ ಕರ್ನಾಟಕ ಯೂನಿವರ್ಸಿಟಿ ಅಂತ ತೆಗೆದುಕೊಂಡಾಗ ನಮ್ಮ ರಾಜಶೇಖರ್ ಮನ್ಸೂರ್ ಸರ್ ಆಗಿರ್ಬೋದು, ಗಿರಡ್ಡಿ ಗೋವಿಂದರಾಜ್ ಅವರಾಗಿರ್ಬೋದು, Shintri madam, Erwin Tolimatti sir, Rao madam, ಹೀಗೆ ಅನೇಕರು ಅವರು ಕನ್ನಡಿಗರು ಸ್ವಭಾವತಃ ದೇವರ್ ಬೇಸಿಕಲಿ ಕನ್ನಡಿಗಾಸ್. ಆದರೆ ಕಲಿಸ್ತಾ ಇರುವಂತ ಭಾಷೆ ಇಂಗ್ಲಿಷು ಸರ್. ಸೊ ಅನ್ನ ಕೊಡುವಂತ ಭಾಷೆ ಇಂಗ್ಲಿಷು, ಮಾತೃಭಾಷೆ ನಮ್ಮದು ಕನ್ನಡ. ಸೊ ಹಾಗಿದ್ದಾಗ ನಮಗ ಆಟೋಮೆಟಿಕಲಿ ಏನಾಗುತ್ತೆ ಸರ್, ಒಂದು ಮಾತೃಭಾಷೆ ಆಲ್ರೆಡಿ ಅದು ನಮಗೆ ಡೀಪ್ ಆಗಿ ರೂಟೆಡ್ ಇರುತ್ತೆ ನಮ್ಮಲ್ಲಿ. ಹಾಗೇನೆ ಕಲಿಸ್ತಾ ಇರುವಂತ ಭಾಷೆ, ಅನ್ನ ಕೊಡುವಂತ ಭಾಷೆ ಇಂಗ್ಲಿಷ್ ಆದಾಗ ಅದು ಅನಿವಾರ್ಯವಾಗಿ ಕಲಿಸ್ತಾ ಕಲಿಸ್ತಾ ಒಂಥರ ಎಕ್ಸ್ಪರ್ಟೈಸ್ನೆಸ್ ನಮಗೆ ಬರುತ್ತೆ ಸರ್. ಸೊ ಹಾಗೇನೆ ಆ ಕಲಿಸ್ತಾ ಕಲಿಸ್ತಾ ಆ ಒಂದು ಭಾಷಾ ಸೌಂದರ್ಯವನ್ನ, ಆ ಒಂದು ಇಂಗ್ಲಿಷ್ ಪೊಯೆಟ್ರಿ ಅಥವಾ ಇಂಗ್ಲಿಷ್ ಲಿಟ್ರೇಚರ್ ಅನ್ನ ಕಲಿಸ್ತಾ ಕಲಿಸ್ತಾ ನಾನು ಕ್ಲಾಸ್ ಒಳಗನ ಕಲ್ಪನೆ ಮಾಡ್ಕೊಳ್ತಾ ಇದ್ದೆ ಸರ್. ಅಲ್ಲೊಂದೇನೋ ಒಂದು ಪೊಯಮ್ ಬರುತ್ತೆ, ಸಾಲಿಟರಿ ರೀಪರ್ ಅಂತ ಬರುತ್ತೆ, ವಿಲಿಯಂ ವರ್ಡ್ಸ್ವರ್ತ್ ಅವ್ರು ಬರ್ದದ್ದು. ಸೊ ಕ್ಲಾಸ್ ಒಳಗೆ ಕಲಿಸ್ತಾ ಇದ್ದೆ ನಾನು. Behold her single in the field, yon solitary highland lass, reaping and singing by herself, stop here or gently pass, alone she cuts and ಹಿಂಗೆ ಹೋಗುತ್ತೆ ಸರ್ ಅದು ಪೊಯಮು. ಆ ಪಾಠವನ್ನ ಮಾಡ್ತಾ ಮಾಡ್ತಾ ಕಲಿಸುವಾಗ ನನಗ I use to ಮೈ ಮರಿತಾ ಇದ್ದೆ. ಓಹೋ, ಹಾಗಿದ್ರೆ ಪರ್ವತ ಶ್ರೇಣಿ ಒಂದು ಲಂಡನ್ನೊಳಗಿರುವಂತ ಒಂದು ಪಾಶ್ಚಿಮಾತ್ಯ ದೇಶದ ನೈಸರ್ಗಿಕ ಸೌಂದರ್ಯ, ಒಂದು ಪರ್ವತ ಶ್ರೇಣಿ. ಆ ಪರ್ವತ ಶ್ರೇಣಿಯ ಕೆಳಗಡೆ ಹೊಲದಲ್ಲಿ ಒಬ್ಬ ಏಕಾಂಗಿ ಮಹಿಳೆ ಕೆಲಸವನ್ನ ಮಾಡ್ತಾ ಇದ್ದಾಳೆ. Cuts and binds the grain, sings a melancholy strain. ಒಬ್ಬಳ ಕುಡ್ಕೋತ ಏನೋ ಒಂದು ಮೆಲಂಕಲಿ ದುಃಖದ ಹಾಡು ಹಾಡಕತ್ತಾಳ. ಅಲ್ಲೇ ವರ್ಡ್ಸ್ವರ್ತ್ ಡೊರೋತಿ ಸಿಸ್ಟರ್, ಅವರ ಸಹೋದರಿ ಡೊರೋತಿ ವರ್ಡ್ಸ್ವರ್ತ್ ಅವ್ರ ಜೊತೆ ಹೋಗ್ತಾ ಇರ್ತಾರೆ. ಅವಳ ಹಾಡನ್ನ ಕೇಳಿ ಅವರಲ್ಲಿ ನಿಲ್ತಾರಂತೆ. ಆಕೆ ಡಿಸ್ಟರ್ಬ್ ಮಾಡೋದು ಬೇಡ, ಸ್ಟಾಪ್ here ಅಂತ ಹೇಳ್ತಾರೆ. ಆರ್ ಜೆಂಟ್ಲಿ ಪಾಸ್, ಇದು ಸಕಾಶ್ ಹೋಗೋ, ಆಕೆ ಹಾಡಾಕತ್ತಾಳ, ಡಿಸ್ಟರ್ಬ್ ಮಾಡೋದು ಬೇಡ. ಇವೆಲ್ಲವುಗಳನ್ನ ನಾನು ಕ್ಲಾಸ್ನಲ್ಲಿ ಕಲಿಸ್ತಾ ಕಲಿಸ್ತಾ ಕಲ್ಪನೆಯೊಳಗೆ ಹೋಗ್ತಿದ್ದೆ.
ಹೌದು.
ಲಂಡನ್ ಹೇಗಿದ್ದಿರ್ಬೋದು, ಹಾಗಿದ್ರೆ ಪಾಶ್ಚಿಮಾತ್ಯ ದೇಶಗಳು ಹೆಂಗಿರ್ಬೋದು, ಅಲ್ಲಿಯ ನಿಸರ್ಗ ನಿಜವಾಗ್ಲೂ ಇಷ್ಟು ಸುಂದರವಾಗಿದೆಯಾ ಅನಿಸ್ತಿತ್ತು. ಹಾಗಿದ್ರೆ ಯಾಕೆ ನಾ ಲಂಡನ್ಗೆ ಹೋಗ್ಬಾರ್ದು ಒಂದ್ಸಲ ಕನಸು ಕಾಣ್ತಿದ್ದೆ ಸರ್ ನಾನು. ಆದ್ರೆ ಕನಸು ಕಾಣೋದು ತಪ್ಪಲ್ಲ ಅಂತಾರೆ. ಬಹಳ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣ್ತಿದ್ದೆ, ಬಟ್ ಅವೆಲ್ಲ ಈಡೇರ್ತಾವ ಅಂತ ಅನ್ಕೊಂಡಿದ್ದಿಲ್ಲ ಸರ್.
ಹಾಗೇನೆ ಮುಖ್ಯವಾಗಿ ಈಗ ನೋಡ್ರಿ, ಈಗ ಕಂಟ್ರಿ ವೈಡ್ ಲೇಡಿ ಅಲ್ಲಿ ನೋಡಿದಾಗ ನಮ್ಮ ಭಾರತೀಯ ಮಹಿಳೆ ಕೂಡ ತಮಗೆ ನೆನಪಾಗ್ತಾಳೆ.
ಹಾ ಸರ್,
ಗ್ರಾಮೀಣ ಭಾಗದ ಮಹಿಳೆ ಎಷ್ಟೋ ಒಂದು ಸವಾಲುಗಳಿದ್ರು ಕೂಡ ಆ ಕಷ್ಟ ಸಹಿಷ್ಣುವಾಗಿ ಮಕ್ಕಳನ್ನು ಸಲಹುವಂಥದ್ದು, ಆ ಸವಾಲುಗಳ ಮಧ್ಯೆ ಮಕ್ಕಳು ಇವತ್ತು ಗ್ರಾಮೀಣ ಭಾಗದ ಮಕ್ಕಳು ಇವತ್ತು ತುಂಬಾ ಉನ್ನತ ಮಟ್ಟಕ್ಕೆ ಏರ್ಲಿಕ್ಕೆ ಕಾರಣ ಅಂದ್ರೆ ಆ ಮಾತೆ.
ಹಾ ಹೌದು ಸರ್, ಖಂಡಿತ. ಹಾ ಹ್ಮ್ ಹಾ ಕರೆಕ್ಟ್ ರೀ.
ಆ ಮಾತನ್ನು ತಮಗೆ ನೆನಪಾಗಿರ್ಬೇಕು.
ಹ್ಮ್ ಖಂಡಿತ
ಅಂದ್ರೆ ಅಂದ್ರೆ ನಮ್ಮಲ್ಲಿ ಕೂಡ ಅಂತ ಒಂದು ಗಟ್ಟಿತನ ಇದೆ ಅನ್ನೋದು.
ಗಟ್ಟಿತನ ಇದೆ ಸರ್, ಶಕ್ತಿ ಇದೆ. ಸೊ ಎರಡೂ ಸಾಹಿತ್ಯಕ್ಕೆ ಸಾಮ್ಯತೆಯನ್ನ ನಾವು ಕಾಣ್ತೀವಿ.
ಹ್ಮ್
ಸೊ ಅದನ್ನೆಲ್ಲ ನೋಡ್ಕೋತಾ ಹೋದಾಗ ನನಗೆ ಖುಷಿ ಆಯ್ತು. ಅಬ್ಬ, ನಾ ಪಾಠ ಮಾಡುವಂತ, ನಾ ಹೆಂಗ ಪಾಠ ಮಾಡ್ತಿದ್ನಲ್ಲ ಸೇಮ್ ಯಥಾವತ್ತಾದಂತ ಚಿತ್ರಣ ಇಲ್ಲ ಐತಲ್ಲ. ನಾನು ಲಂಡನ್ಗೆ ಹೋದಾಗ ಅದೇ ತರ ಇತ್ತು ಸರ್ ಅಲ್ಲಿ.
ಹಾಂ ಹ್ಮ್
ಸೊ ಅಲ್ಲಿ ಒಂದು ಲ್ಯಾಂಡ್ಸ್ಕೇಪ್ ಆಗಿರ್ಬೋದು, ಅಥವಾ ನ್ಯಾಚುರಲ್ ಬ್ಯೂಟಿ ಆಗಿರ್ಬೋದು, ಅಥವಾ ಈ ಒಂದು ವರ್ಡ್ಸ್ವರ್ತ್ ಅವರು ಏನು ಕಟ್ಟಿಕೊಟ್ಟಿದ್ರಲ್ಲ ಕವನದೊಳಗೆ, ಅದನ್ನು ಯಥಾವತ್ತಾಗಿ ನಾನು ಅಲ್ಲಿ ಕಂಡೆ. ಸೊ ಅದೇ ದೃಷ್ಟಿಯನ್ನ, ಅದೇ ದೃಷ್ಟಿಕೋನವನ್ನ, ಅದೇ ಒಂದು ಲ್ಯಾಂಡ್ಸ್ಕೇಪ್ ಅನ್ನ ಅಥವಾ ನೇಚರ್ ಅನ್ನ ನಾವು ಇಂಡಿಯಾದೊಳಗೂ ನಮ್ಮ ಭಾರತದೊಳಗೂ ಕಾಣ್ತೀವಿ ಸರ್. ಸೊ ಹಾಗಾಗಿ ಎಲ್ಲಕ್ಕಿಂತ ಹೆಚ್ಚಾಗಿ ಸರ್ ನಾನು ಖುಷಿ ಆಗಿದ್ದಿಲ್ಲ ಹಂಚ್ಕೊಳ್ಬೇಕು ಅಂತಂದ್ರೆ, ಆ ಲಂಡನ್ನಿನ ಥೇಮ್ಸ್ ನದಿ ದಡದೊಳಗ ನಮ್ಮ ಬಸವಣ್ಣನವರ ಮೂರ್ತಿಯನ್ನ ಕಂಡಾಗ ನನಗಾದಂತಹ ಸಂತೋಷ ಅಷ್ಟಿಷ್ಟಲ್ಲ ಸರ್. ನನಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಇವತ್ತು ಶರಣ ಸಾಹಿತ್ಯದ ಬಗ್ಗೆ ನಾವು ನೀವೆಲ್ಲ ಮಾತಾಡ್ತೀವಿ, ಬಹಳಷ್ಟು ಕಾರ್ಯಕ್ರಮಗಳನ್ನ ಮಾಡ್ತೀವಿ ಸರ್. ಆದ್ರೆ ಬಸವಣ್ಣನವರು ಇವತ್ತು ನಮ್ಮ ಥೇಮ್ಸ್ ನದಿಯ ದಡವನ್ನು ಮುಟ್ಟ್ಯಾರ, ಪಾಶ್ಚಿಮಾತ್ಯ ದೇಶಗಳನ್ನು ಮುಟ್ಟ್ಯಾರ, ಅವರ ಮನಗಳನ್ನು ಮುಟ್ಟ್ಯಾರ, ಮನೆಗಳನ್ನು ಮುಟ್ಟ್ಯಾರ, ಅವರ ಸಿದ್ಧಾಂತವನ್ನು ಮುಟ್ಟ್ಯಾರ. ಹಾಗಾಗಿ ಸಾಹಿತ್ಯ ಅಂತಂದ್ರೆ whether it's a western literature or Indian literature sir, ಅದರ ಕಂಟೆಂಟು ಯಾವಾಗಲೂ ನಮ್ಮ ಲೈಫ್ ರಿಫ್ಲೆಕ್ಷನ್ ಇರುತ್ತೆ ಸರ್. ನಮ್ಮ ಜೀವನದ ಕನ್ನಡಿನ ಅದರೊಳಗೆ ಅದು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅದು ಭಾಷೆ ಬೇರೆ ಬೇರೆ ಆಗಿದ್ರೂ ಕೂಡ ಭಾವ ಒಂದೇ ಇರುತ್ತೆ ಅಂತ ಅನ್ನುವಂಥದ್ದು ನಾನು ಅನ್ಕೋತೀನಿ ಸರ್.
ಭಾಳ ಸಂತೋಷ ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿಯವರೇ, Tirlapur ಅವರು ಕೂಡ <laughs> ಇಲ್ಲಿ ತನಕ ವಿಸ್ತೃತ ಮಾತಾಡಿದ್ವಿ.
Yes sir. Yes sir.
ಒಂದು ಸೌರಭ ಅನ್ನೋದೇನಲ್ಲ, ಸಾಹಿತ್ಯ ಸೌರಭದೊಳಗೆ ನಾವು ವಿವಿಧ ಮಜಲುಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದರೆ ಹೇಗೆ ಒಂದು ಮನೆಯ ಪರಿಸರದೊಳಗೆ ಒಂದು ಉತ್ತಮವಾದ ವಾತಾವರಣ ಇದ್ದರೆ ನಾವು ಸಾಹಿತ್ಯಿಕವಾಗಿ ಬೆಳಿಬಹುದು.
Yes sir.
ಯಾವುದೇ ಭಾಷೆ ಇದ್ರೂ ಕೂಡ ನಮಗೆ ಭಾಷೆಯ ಬೆಳವಣಿಗೆ ಮತ್ತು ಸಾಹಿತ್ಯದ ಅಧ್ಯಯನ ಆಗಬೇಕಾಗಿದ್ದು ಬಹಳ ಅವಶ್ಯಕತೆ ಇದೆ, ಅಗತ್ಯವಾಗಿದೆ ಅನ್ನೋದು ಮನಗಾಣ್ತೀವಿ. ಮತ್ತು ಹೊರಗಡೆ ನೋಡಿದ್ರಿ ಬಸವಣ್ಣವ್ರ ಬಗ್ಗೆ ಹೇಳಿದ್ರು ನೀವು, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಕೂಡ ಬಸವಣ್ಣವ್ರು ನೆನಿತಾರ ಅನ್ನೋದು ಅಂದರೆ ನಿಜವಾಗಿ ಕೂಡ ನಮ್ಮ ಕನ್ನಡ ಸಾಹಿತ್ಯದ ಒಂದು ಶ್ರೀಮಂತಿಕೆ ಅಲ್ಲಿ ಬಹಳ ಎದ್ದು ಕಾಣುತ್ತೆ ಅಂತ ಹೇಳ್ತಾ, ತಾವು ತುಂಬ ವ್ಯಸ್ತವಾಗಿರುವಂಥವ್ರು, ಈಗ ರಿಜಿಸ್ಟ್ರಾರ್ ಆಡಳಿತಗಾರರಾಗಿರಿ, ಇಷ್ಟೆಲ್ಲರ ಮಧ್ಯೆ ಬಂದು ನಮ್ಮ ಜೊತೆಗೆ ಸಮಯ ಕಳೆದಿರಿ, ಮತ್ತು ತಾವು ಬರೆದಂಥ ಕೃತಿಗಳ ಬಗ್ಗೆ ತಾವು ಒಂದಷ್ಟು ಮಾತುಗಳನ್ನು ಹೇಳಿದ್ದೀರಿ.
ಖಂಡಿತ.
ಹಾಗೆಯೇ ಒಟ್ಟಾರೆಯಾಗಿ ಸಾಹಿತ್ಯದ ಅವಲೋಕನ ಮಾಡೋ ನಿಟ್ಟಿನೊಳಗೆ ಕನ್ನಡ ಮತ್ತು ಇಂಗ್ಲೀಷ್ ಸಾಹಿತ್ಯದೊಳಗೆ ಹೇಗೆ ಉತ್ತಮವಾದನ್ನು ತೆಗೆದುಕೊಂಡು ಅತ್ಯುತ್ತಮವಾಗಿ ಬೆಳಿಬೋದು ಅನ್ನೋದನ್ನು ತಾವು ಹೇಳಿದ್ರಲ್ಲ, ಅದು ತಾವೇ ಉದಾಹರಣೆ. ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿಯವರು, ತಮ್ಮ ಈ ಸಾಹಿತ್ಯದ ಒಂದು ಬರಹ ಇನ್ನೂ ವೇಗವನ್ನು ಪಡೆಯಲಿ, ಪ್ರಖರತೆ ಬರಲಿ ಅಂತ ಆಸೆ ಮಾಡ್ತಾ ಇಲ್ಲಿವರೆಗೆ ನಮ್ಮ ಈ ಸಾಹಿತ್ಯ ಸೌರಭ ಕಾರ್ಯಕ್ರಮದೊಳಗೆ ನಮ್ಮ ಜೊತೆ ಸಮಯ ಕಳೆದಿರಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್. ತಮಗೂ ಕೂಡ ಈ ಒಂದು ಅವಕಾಶಕ್ಕೆ ಎಲ್ಲೋ ಒಂದು ನಾನು ತುಂಬಾನೇ ಒಂದು ಟೈಟ್ ಶೆಡ್ಯೂಲ್ನಲ್ಲಿದ್ದಂಥ ಹೊತ್ತಿನಲ್ಲಿ ತಾವು ನನ್ನನ್ನು ಆಮಂತ್ರಿಸ್ತೀರಿ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನನಗೆ ನನ್ನ ಕೆಲವೊಂದು ಅನುಭವಗಳನ್ನು ಹಂಚಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಶರಣ ಸಾಹಿತ್ಯ, ವಚನ ಸಾಹಿತ್ಯ ಅಂತ ಬಂದಾಗ ಸರ್, ಅನೇಕ ನಾವು ನಾಟಕಗಳನ್ನು ಮಾಡ್ತೀವಿ ಸರ್. ಬೆಳಗಾವಿ ಒಳಗೆ ಮಹಿಳಾ ಮಂಡಳಿಗಳು ನಾಟಕ ಸ್ಪರ್ಧೆಯನ್ನು ಇಡ್ತಾರೆ. ಅಂತಹ ದೊಡ್ಡ ದೊಡ್ಡ ನಾಟಕದಲ್ಲಿ ನಾನು ಲೀಡ್ ರೋಲ್ ಒಳಗೆ ಬನ್ನಿ ಮೇಡಮ್, ದೊಡ್ಡ ದೊಡ್ಡ ನಾಟಕದೊಳಗೆ ಲೀಡ್ ರೋಲ್ ಒಳಗೆ ನಾನು ಭಾಗವಹಿಸಿನಿ ಸರ್.
ಹಾಂ
ನಾಟಕದ ಹೆಸರು ನೆನಪಾಗೋಲ್ಲ ಸರ್, ಬಟ್ ಶರಣ ಸಾಹಿತ್ಯದ ನಾಟಕದೊಳಗೆ ಸರ್ ದೊಡ್ಡ ದೊಡ್ಡ ಪಾತ್ರಗಳನ್ನು ಮಾಡೀನಿ.
ಹಾಂ ಅಂದರೆ ನೀವು ನಾಟಕಗಳು ಕೂಡ ತಾವು ಮಾಡಿದಿರಿ.
ಮಾಡಿದ್ದೀನಿ ಸರ್. ಸೊ ಹಾಗಾಗಿ ಶರಣ ಸಾಹಿತ್ಯ ನನ್ನ ಮೇಲೆ ತುಂಬಾನೇ ಪ್ರಭಾವ ಬೀರಿದಂತ ಒಂದು ಸಾಹಿತ್ಯ. ಅಂತ ಸಾಹಿತ್ಯವನ್ನ ಕುರಿತಾಗಿ, ಆಂಗ್ಲ ಸಾಹಿತ್ಯವನ್ನ ಕುರಿತಾಗಿ, ನನ್ನ ಜೀವನದ ಅನುಭವಗಳನ್ನು ಕುರಿತಾಗಿ ತಮ್ಮೊಂದಿಗೆ ಕೆಲವೊಂದು ಮಾತುಗಳನ್ನು ಹಂಚಿಕೊಂಡಿದ್ದೇನೆ. ನನಗೆ ಇಲ್ಲಿ ಒಂದು ಅವಕಾಶವನ್ನು ತಾವೆಲ್ಲರೂ ಕೊಟ್ಟಿದ್ದೀರಿ. ತಮಗೆ ವಿಶೇಷವಾಗಿ ತಾವು ಮಾತನಾಡುವಂತ ಶೈಲಿ ತುಂಬಾ ಡೈನಾಮಿಕ್ ಆಗಿದೆ ಸರ್, ತುಂಬಾ ಆಕ್ಟಿವ್ ಆಗಿದ್ದೀರಿ. ತುಂಬಾ ಒಂದು ಖುಷಿಯನ್ನ ಮೂಡಿಸುವಂತ ವಿಚಾರ ತಮ್ಮ ಮಾತುಗಳನ್ನು ಕೇಳಿದಾಗ. ತಮ್ಮೆಲ್ಲರಿಗೂ ಕೂಡ ನನ್ನ ಪರವಾಗಿ, ಹಾವೇರಿ ವಿಶ್ವವಿದ್ಯಾಲಯದ ಪರವಾಗಿ ಮನದುಂಬಿದ ಧನ್ಯವಾದಗಳು ಸರ್.
ಅಭಿನಂದನೆಗಳು ಮೇಡಮ್, ಧನ್ಯವಾದಗಳು.
ಎಸ್.
ಇದುವರೆಗೆ ಹಾವೇರಿ ವಿಶ್ವವಿದ್ಯಾಲಯದ ಕುಲಸಚಿವರು ಮೌಲ್ಯಮಾಪನ ಡಾಕ್ಟರ್ ವಿಜಯಲಕ್ಷ್ಮಿ ಪುಟ್ಟಿ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳಿನ್, ಪ್ರಸ್ತುತಿ ನೆರವು ರಾಖಿ ಹಾನಗಲ್. ಇದಾಗಿತ್ತು ಇಂದಿನ ಸಾಹಿತ್ಯ ಸೌರಭ.